ಓ ವೆಂಕಟರಮಣ ಗೋವಿಂದ ಗೋವಿಂದ, ವೆಂಕಟೇಶ್ವರ ಸ್ವಾಮಿ ಭಕ್ತರ ನೀವು?
ಇಷ್ಟು ಇಷ್ಟು ಹೌದು ಮೇಡಮ್, ಇಷ್ಟದಾಗಿ ನಾನು ಮಾಡಿಸ್ಕೊಂಡಿದ್ದು.
ಎಷ್ಟು
ನಾವು ಈ ಜನ್ಮದಲ್ಲಿ ಇಷ್ಟು ನೋಡ್ತೀವಿ ಅಂತ ಗೊತ್ತಿಲ್ಲ ಮೇಡಮ್.
ಮ್ಯಾಮ್, ನಂದು ಸಾಲ ಅಂದ್ಬಿಟ್ಟು ಮನೆಯದು ಒಂದು ಒಂದು ಕೋಟಿ ತನಕ ಸಾಲ ಇದೆ, ಒಂದು ಹತ್ತು, ಕಾರ್ದು ಒಂದು ಇದೆ.
ಇವಾಗ ಜಾಬ್ ಇರಬೇಕು, ದುಡ್ಡಿರಬೇಕು ಅಂತಲೇ ಏನಿಲ್ಲ, ಮನ್ಸು ನೋಡಿ ಲವ್ ಮಾಡಿರೋದಷ್ಟೇ.
ಮನ್ಸು ಹೆಂಗೆ ಬ್ರೋ ನೀವು? ಏನ್ ಮನ್ಸು ಬ್ರೋ ನಿಮ್ದು? ಹಂಗಾದ್ರೆ ಎಷ್ಟು ಇವಾಗ ಬಾಡಿಗೆ ಬರುತ್ತೆ
ಇದು ಫಿಫ್ಟಿ ತೌಸಂಡ್ ಬರುತ್ತೆ ಮ್ಯಾಮ್. ನನಗೆ ಒಂದು ಟ್ವೆಂಟಿ ಲ್ಯಾಕ್ಸ್ ತನಕ ಆಗಿತ್ತು ಆಲ್ಟ್ರೇಷನ್.
ಆಲ್ಟ್ರೇಷನ್ಗೆ? ತುಂಬಾ ಚೆನ್ನಾಗಿದೆಯಲ್ಲ ಸಿಟ್ಔಟ್ ಏರಿಯಾ, ಮೇಲೆ ಒಂದು ಟೆರೆಸ್.
ಹಾಂ, ಮದುವೆ ಅಂತ ಬಂದವಾಗ ದೇವಸ್ಥಾನಲ್ಲಿ ಆಗಿದ್ದು ನಾನು, ಸಿಂಪಲಾಗಿ ಆಗಿದ್ದು.
ಹ್ಮ್ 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 ಯಾಕೆ?
ಏನಕ್ಕೆ ಅಂದರೆ ಮದುವೆಗೆ ಅಷ್ಟು ವೇಸ್ಟ್ ಮಾಡಬಾರ್ದು ಅಂತ ಮಾಡೋಕ್ಕೆ ಹೋಗಿಲ್ಲ ಅಕ್ಕ.
ಓಕೆ,
ಎಷ್ಟು ಅಂದರೆ ಒನ್ ರುಪಿಗೆ ಒನ್ ಟೀ ಶರ್ಟ್ ಅಂತ ನಾನು ಗಿವ್ ಅವೇ ಕೊಟ್ಟಿದ್ದೆ ಮೇಡಮ್ ಕಸ್ಟಮರ್ಗೆ, ಒಂದು ಟೀ ಶರ್ಟು.
ಒಂದ್ ರೂಪಾಯಿಗೆ ಒನ್ ಟೀ ಶರ್ಟ್.
ಫ್ರೆಂಡ್ಸ್ ಅನ್ನೋದು ನನಗೆ ಯಾರೂ ಇಲ್ಲ ಅಕ್ಕ, ಫ್ರೆಂಡ್ಸ್ ಅನ್ನೋದು ಯಾರೂ ಇಲ್ಲ.
ನಮ್ಮ ಮಗ ಇದ್ದಕ್ಕೆ ಇಷ್ಟು ಇದ್ದೀವಿ, ಇಷ್ಟು ಸ ಇಷ್ಟು ಸಂತೋಷ ಆಗಿದ್ದೀವಿ. ಆವತ್ತದ ಹಿಂದ್ಗಡೆ ತಿಳ್ಕೊಂಡ್ರೆ ನಾವು ಇರ್ತೀವ.
ಮಾಡಿದಾಗ ಒಂದು ಏರಿಯಾಲಿ ಒಂದು ಎರಡು ಇತ್ತು, ಇವಾಗ ಹತ್ತು ಅಂಗ್ ಹತ್ತು ಅಂಗಡಿ ಆಗಿದೆ.
ಹ್ಮ್ ವಾವ್, ತುಂಬಾ ಚೆನ್ನಾಗಿ ಇಂಟೀರಿಯರ್ ಎಲ್ಲ ಮಾಡಿಸಿದ್ದೀರಾ, ಸಖತ್ತಾಗಿ ಕಾಣಿಸ್ತಾ ಇದೆ, ಲೈಟಿಂಗ್ ಎಲ್ಲ ಚೆನ್ನಾಗಿ.
ಮಾತಾಡೋಣ
ಆ ಮಚ್ಚ ಯಾರು?
ಅಕ್ಕ, ನನ್ನ ತಂಗಿ ಮಗ ಅವನೊಂದು ನನ್ನ ಲಕ್ ಅನ್ಬೋದು
ಹಾಂ, ಓ ಲಕ್ ಬಾರ, ಲಕ್ಕಿ ಚಾಂಪ್. ಸಖತ್ತಾಗಿದೆ ಮನೆ. ಮನೆಗೆ ಬಂದರೆ ನಿಮ್ಮ ಫ್ಯಾಮಿಲಿ ಫೋಟೋಸೇ ನನಗೆ ಕಾಣಿಸ್ತಾ ಇದೆ. ಫಸ್ಟ್ ನಿಮ್ಮ ಫ್ಯಾಮಿಲಿ ಪರಿಚಯ ಮಾಡಿಕೊಡಿ.
ಅಕ್ಕ. ನಮ್ಮ ಫ್ಯಾಮ್ಲಿ ಅಂದರೆ ನಾವಿರೋದು ಟೋಟಲ್ ಸೆವೆನ್ ಮೆಂಬರ್ಸ್ ಅಷ್ಟೇ. ನಮ್ಮ ವೈಫು, ನಮ್ಮಮ್ಮ, ನಾನು, ನಮ್ಮಪ್ಪ, ನಮ್ಮ ಸಿಸ್ಟರು, ನನ್ನ ಮಚ್ಚನು, ನಮ್ಮ ಭಾವ,
ಓಕೆ, ಇದೇ ನಿಮ್ಮದು ಪ್ರಪಂಚ.
ಇಷ್ಟು ಇಷ್ಟೇ.
ಓಕೆ, ಅಲ್ಲಿರೋರು ಅಡುಗೆ ಮನೆಯಲ್ಲಿರೋರು?
ಇನ್ಯಾರು ನಮ್ಮ ನಮ್ಮಮ್ಮ ಅಕ್ಕ.
ನಮಸ್ತೆ ಅಮ್ಮ. ಓಕೆ, ಇವನು ನೀವು ಇಂಟೀರಿಯರ್ ಡಿಸೈನ್ ಎಲ್ಲ ನೀವೇ ಮಾಡಿಸಿದ್ದು?
ನಾವು ಓನಾಗಿ ಇದ್ದು ಮಾಡಿಸಿದ್ದಕ್ಕ.
ಓಕೆ, ಇವಾಗ ಇಲ್ಲಿ ಯಾರ್ಯಾರಿದ್ದೀರಾ?
ಇಲ್ಲಿ ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮ ವೈಫು, ಆ ಕೆಳಗಡೆ ನಮ್ಮ ಸಿಸ್ಟರು, ನಮ್ಮ ಭಾವ ಇರ್ತಾರೆ.
ಹ್ಞೂ ಹ್ಞೂ ಓಕೆ, ಬನ್ನಿ ಬನ್ನಿ.
ಅವ್ರು ನಮ್ಮ
ನೀವು ಪಾಪ ಅಡುಗೆ ಮನೇಲಿ ಏನೋ ಮಾಡ್ತಾ ಇದ್ದಾರೆ. ನಿಮ್ಮ ಮಿಸ್ಸಸ್ ಕರೀರಿ, ನಿಮ್ಮ ಅಮ್ಮ ಅವ್ರು ಕರೀರಿ. ನಿಮ್ಮ ತಂದೆಯವರು ಇವಾಗ?
ಇಲ್ಲೇ ಕೊಡಿ, ಪರವಾಗಿಲ್ಲ.
ಇಲ್ಲೇ ಇದ್ದಾರೆ
thank you. ನಿಮ್ಮ ಶ್ರೀಮತಿ.
ನಮ್ಮ ವೈಫ್ ಅಕ್ಕ.
ಅವ್ರು ಫುಲ್ ನಾಚ್ತವ್ರೆ.
ಹ್ಞೂ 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 ಕನಸಿನ ಹುಡುಗಿ ಹಠ ಮಾಡಿ ಮದುವೆ ಆಗಿದ್ದ.
ಹೌದಕ್ಕ.
ಸಿಂಪಲ್ ಆಗಿ ಏನು ಹೇಗೆ ಏನು ಒಪ್ಕೊಬಿಟ್ರ ಮನೇಲೆಲ್ಲ?
ಇಲ್ಲ, ಒಪ್ಸಿದ್ದೆ ಅಕ್ಕ, ಆ ಥರ ಅಷ್ಟೇನು ಫೋರ್ಸ್ ಮಾಡಿಲ್ಲ, ಎಲ್ಲರೂ ಕೂಲಾಗೆ ಒಪ್ಕೊಂಡು ಮಾಡಿ ಮಾಡಿ.
ಹ್ಞೂ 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 ಅಂದರೆ ಮದುವೆ ಅಷ್ಟೊತ್ತಿಗೆ ನೀವು ಅಂಗಡಿಯಲ್ಲ ಶಾಪೆಲ್ಲ ಸ್ಟಾರ್ಟ್ ಮಾಡಿದ್ರಲ್ಲ?
ಹಾಂ, ಮದುವೆ ಸ್ಟಾಪ್ ಸ್ಟಾರ್ಟ್ ಮಾಡಿದ್ದೆ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆಗಿತ್ತು.
ಹ್ಞೂ ಹ್ಞೂ
ಆ ಟೈಮ್ಗೆ ನಾನು ಮದುವೆ ಅಂತ ಬಂದವಾಗ ದೇವಸ್ಥಾನಲ್ಲಿ ಆಗಿದ್ದು ನಾನು, ಸಿಂಪಲಾಗಿ ಆಗಿದ್ದು.
ಹ್ಞೂ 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 ಯಾಕೆ?
ಏನಕ್ಕೆ ಅಂದರೆ ಮದುವೆಗೆ ಅಷ್ಟು ವೇಸ್ಟ್ ಮಾಡಬಾರ್ದು ಅಂತ ಮಾಡೋಕ್ಕೆ ಹೋಗಿಲ್ಲ ಅಕ್ಕ.
ಓಕೆ.
ಇಷ್ಟೊಂದು ಲಕ್ಸುರಿ ಲೈಫ್ ಇಟ್ಕೊಂಡು ಸಿಂಪಲ್ ಆಗಿ ಹೆಂಗ್ ಬ್ರೋ ಆದ್ರಿ?
ಎಷ್ಟು ಕರ್ದು ಇಲ್ಲಣ್ಣ, ಎಷ್ಟು ಕರೆದ್ರೂ ಲೈಕ್ ಕಾಮನಾಗಿ ಅಂತಾರಲ್ಲ, ಏನೇ ಮಾಡಿದ್ರು ಎಷ್ಟೇ ಗ್ರ್ಯಾಂಡಾಗಿ ಮಾಡಿದ್ರು ಹಿಂದೆ ಹೋಗಿ ಒಂದು ಮಾತು ಮಾತಾಡೇ ಮಾತಾಡ್ತಾರೆ.
ಹ್ಞೂ ಹ್ಞೂ
ಅದರಿಂದ ನಾನು ಸಿಂಪಲಾಗೇ ಮಾಡಿಕೊಂಡೆ.
ಹ್ಞೂ
ಬಟ್ ಒಂದು ಟೈಮ್ಗೆ, ಆ ಟೈಮ್ಗೆ ನನ್ನ ಹತ್ರ ಒಂದು ಗ್ರಾಮ್ ಗೋಲ್ಡು ಇದ್ದಿಲ್ಲ ಮದುವೆ ಟೈಮ್ಗೆ.
ಹ್ಞೂ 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 ಯಾಕೆಂದರೆ ಎಲ್ಲ ಅಂಗಡಿಗೆ ಇನ್ವೆಸ್ಟ್ ಮಾಡಿದ್ರಿ,
ಇಲ್ಲಕ್ಕ, ಈ ರಿಜಿಸ್ಟ್ರೇಷನ್ ಟೈಮ್ಗೆ ಹಾಂ ಮೂರು ದಿನ ರಿಜಿಸ್ ಮೂರು ದಿನ ಮುಂಚೆ ರಿಜಿ ರಿಜಿಸ್ಟ್ರೇಷನು, ಮೂರು ದಿನ ಮುಂಚೆ ನನ್ನ ಮದುವೆ ಇತ್ತು.
ಮನೆ ರಿಜಿಸ್ಟ್ರೇಷನ್ಗೆ. ಹ್ಞೂ ಒಬ್ಬೋ ಓ ಮೈ ಗಾಡ್, ಹೆಂಗೆ ಮ್ಯಾನೇಜ್ ಮಾಡಿದ್ರಿ ಮನಿ ಮೈಂಡ್ ಸೆಟ್ ಎಲ್ಲಾನು?
ನನ್ನ ಫುಲ್ ಅಂದರೆ ನನ್ನ ಫೀಲ್ ಆಗಿಲ್ಲ ಅಕ್ಕ. ಮನೇಲೂ ಅಷ್ಟೇ ಪ್ರತಿಯೊಬ್ಬರು ತ ಕೇಳ್ದವಾಗ ಯಾರೂ ಫೀಲ್ ಆಗಿಲ್ಲ.
ಹ್ಞೂ ಹ್ಞೂ ಆಮೇಲೆ ಆಲ್ ಆಲ್ಟ್ರೇಷನ್ ಎಲ್ಲ ಮಾಡಿಸಿದ್ರಿ?
ತುಂಬ ಖುಷಿಯಾಗೆ. ಇಲ್ಲ, ಆಲ್ಟ್ರೇಷನ್ ಏನಿದ್ದಿಲ್ಲ ಆ ಟೈಮ್ಗೆ.
ರಿಜಿಸ್ಟ್ರೇಷನ್.
ರಿಜಿಸ್ಟ್ರೇಷನ್ ಇತ್ತು.
ಓಕೆ. ಹಾಂ ಹಾಂ
ಆವಾಗ ಅವ್ರೇನು ಫುಲ್ ಖುಷಿ ಇದ್ದರು, ಕೊಡೋಕ್ಕೆಲ್ಲ ಆ ಥರ ಏನು ಇದೇನು ಫೀಲ್ ಮಾಡಿಲ್ಲ, ತುಂಬ ಖುಷಿನೇ ಇತ್ತು.
ಹ್ಞೂ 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 ಓಕೆ.
ಮದುವೆ ನಾರ್ಮಲಾಗಿ ಸಿಂಪಲಾಗಿ.
ಯಾರೆಲ್ಲ ಬಂದಿದ್ರು? ಎಲ್ಲರೂ ಬಂದಿದ್ರು? ಫ್ರೆಂಡ್ಸ್ ಎಲ್ಲ ಕರೆದಿದ್ರಾ?
ನಮ್ಮ ಫ್ಯಾಮ್ ಫ್ರೆಮ್ ಫ್ರೆಂಡ್ಸ್ ಅನ್ನೋದು ನನಗೆ ಯಾರೂ ಇಲ್ಲ ಅಕ್ಕ, ಫ್ರೆಂಡ್ಸ್ ಅನ್ನೋದು ಯಾರೂ ಇಲ್ಲ. ಫ್ರೆಂಡ್ಸ್ ಅಂತ ಬಂದರೆ ನಮ್ಮ ಫ್ಯಾಮ್ಲಿ ಬಿಟ್ಟು ಆಚೆ ಯಾರೂ ಇಲ್ಲ.
ಓಕೆ. ಫ್ರೆಂಡ್ಸ್ ಗ್ಯಾಂಗ್ ಇಲ್ಲದೆ ಇರೋದಕ್ಕೆ ನೀವು ಇಷ್ಟು ಸಕ್ಸಸ್ ಆಗಿರೋದು. ಇಲ್ಲ ಅಂತ ಹೇಳಿದರೆ ನಿಮ್ಮ ಅಮ್ಮ ನಿಜವಾಗ್ಲೂ ನನ್ನ ಮಗ ಎಲ್ಲೋದ್ನಪ್ಪ
ಇವಾಗ ಇವಾಗೂ ಬೈತಾ ಇರ್ತಾರೆ ಅಕ್ಕ. ಎಕ್ಸಾಂಪಲ್ ಯಾರಾದರೂ ಒಬ್ಬರು ಇಬ್ಬರು ಇದ್ದರೆ ಖಂಡಿತ ಮನೇಲಿ ಬೈತಾನೆ ಇರ್ತಾರೆ, ಏನಕ್ಕೆ ಹೋದೆ ಅದು ಇದು ಅಂತ.
ಏನಂತ? ಯಾಕೆಂದರೆ ಅವಾಗಲಿಂದ ಮನೆ ಕೆಲಸ ಕೆಲಸ ಆಯಿತು, ಮನೆ ಬಂದಿದ್ರಲ್ಲ ಹಾಗಾಗಿ.
ಹೌದು ಅಷ್ಟೇ
ಓಕೆ, ಈ ಕಡೆ ದೇವ್ರ ರೂಮು
ದೇವರು.
ಎಷ್ಟ
ನನಗೆ ಒಂದು ಟ್ವೆಂಟಿ ಲ್ಯಾಕ್ಸ್ ತನಕ ಆಗಿತ್ತು ಆಲ್ಟ್ರೇಷನ್.
ಆಲ್ಟ್ರೇಷನ್ಗೆ,
ಎಲ್ಲ ಮನೆಗೂ ಇದೇ ಥರನೇ ನಾನು ಮಾಡಿಕೊಟ್ಟು ಬಾಡಿಗೆಗೂ ಸೇಮ್ ಮಾಡಿದ್ದೀನಿ.
ಬಾಡಿಗೆ ಮನೆಗೂ ಇದೇ ಥರ. Okay okay.
ಇಷ್ಟು ಲಕ್ಸುರಿಯಸ್ ಆಗಿದೆಯಾ ಎಲ್ಲ ಬಾಡಿಗೆ ಮನೇನು?
ಹೌದು, ದೇವಸ್ಥಾನ ದೇವ್ರದ್ದು ಒಂದಿಲ್ಲ, ಮಿಕ್ಕಿದ್ದೆಲ್ಲ ಸೇಮ್ ಮಾಡಿಸಿದ್ದೀನಿ.
ಹ್ಞೂ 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 ಹ್ಞೂ
ಏನ್ ಎಲ್ಲ ಫ್ಲೋರಿಗೆ ಎಷ್ಟೆಷ್ಟು ಮನೆ ಇದೆ?
ಮೇಲೆ ಡಬಲ್ ಬೆಡ್ರೂಮು ಸೇಮ್, ಮೇಲೆ ಡಬಲ್ ಬೆಡ್ರೂಮು, ಆ ಥರ ಎರಡು ಫ್ಲೋರ್ ಇರೋದು, ಎರಡು ಫ್ಲೋರು.
ಹ್ಞೂ
ಅದ್ರ ಮೇಲೆ ಚಿಕ್ಕದಾಗಿ ರೂಮು ಹುಡುಗರಿಗೆ ಅಂತ ಮಾಡಿಕ್ಕಿದ್ದೀನಿ.
ಎಷ್ಟು ಇವಾಗ ಬಾಡಿಗೆ ಬರುತ್ತೆ?
ಇದು ಫಿಫ್ಟಿ ತೌಸಂಡ್ ಬರುತ್ತೆ ಮ್ಯಾಮ್.
ಹ್ಞೂ
ಎರಡು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಬರುತ್ತೆ.
ಓಕೆ, ಆರಾಮ್ಸೆ ಕೊಡ್ಬೋದು, ಇಷ್ಟು ಲಕ್ಸುರಿಯಸ್ ಆಗಿದೆ ಮನೆ. ಹಾಗಾಗಿ
ಹೆಂಗೆ ಯಾವಕ್ಕಾದರೂ ನಮಗೆ ಆಗೋದು ಅಂದ್ಬಿಟ್ಟು ಮಾಡಿ ಮಾಡಿದ್ದು.
ಹ್ಞೂ ಪಕ್ಕ ಪ್ಲ್ಯಾಂಡಾಗಿ ಮಾಡ್ತಾ ಇದ್ದೀರಾ ಅಂದಾಗಾಯ್ತು ನೀವು.
ಹ್ಞೂ ಅಂದರೆ ಗೋಲ್ ಅಲ್ಲ ಮೇಡಮ್, ಚಿಕ್ಕ ವಯಸ್ಸಿಂದನೂ ಆಸೆ ಇಷ್ಟ, ಅದನ್ನು ಅದೇ ಥರನೇ ತೊಗೊಂಡು ಹೋಗ್ತಾಯಿದ್ದೆ.
ಹ್ಞೂ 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 ಓಕೆ, ಕರೀರಿ ನಿಮ್ಮಮ್ಮನ. ಪಾಪ ಅಡುಗೆ ಮನೇಲೇ ಸೀಮಿತವಾಗಿ ಬಿಟ್ಬಿಟ್ಟಿದ್ದೀರಲ್ಲ ನೀವು. ಬನ್ನಿ ಅಮ್ಮ. ನಿಮ್ಮ ಹೆಸರು?
ಸಾವಿತ್ರಿ.
ಸಾವಿತ್ರ. ಸಾವಿತ್ರಮ್ಮ ಅವರು. ಸಾವಿತ್ರಮ್ಮ ಅವರು ಇವಾಗ ಮಗ ನೋಡಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾನೆ ಚಿಕ್ಕ ವಯಸ್ಸಿಗೆ.
ಹೌದು.
ಹೇಗಿತ್ತು ಆವಾಗಿನ ಜೀವನ, ಇವಾಗ ಹೇಗಿದೆ?
ಆವಾಗ ಆವಾಗಿನ ಜೀವನ ಕಲ್ ತಿಳ್ಕೊಂಡ್ರೆ ಮಾತಾಡೋಕ್ಕೆ ಬರಲ್ಲ.
ಹಾಂ, ಮಾತಾಡಿ, ಮಾತಾಡಬೇಕು. ಯಾಕಂತ ಹೇಳಿದ್ರೆ ನಿಮ್ಮಂಥ ತಾಯಿ ಇರೋದಕ್ಕೇನೆ ಮಗ ಬೆಳೆಯೋಕ್ಕೆ ಸಾಧ್ಯ ಆಗಿದೆ, ಇಲ್ಲಾಂದ್ರೆ ಎಲ್ಲಿ ಸಾಧ್ಯ ಆಗ್ತಾ ಇತ್ತು?
ಅಯ್ಯೋ ಇಲ್ಲ ಮೇಡಮ್, ನಮ್ಮ ಮಗ ಇದ್ದಕ್ಕೆ ಇಷ್ಟು ಇದ್ದೀವಿ, ಇಷ್ಟು ಸ ಇಷ್ಟು ಸಂತೋಷ ಆಗಿದ್ದೀವಿ.
ಹ್ಞೂ
ಆವತ್ತದು ಹಿಂದ್ಗಡೆ ತಿಳ್ಕೊಂಡ್ರೆ ನಾವು ಇರ್ತೀವ ಇನ್ನು ಬಕ್ ಮ ಇಷ್ಟು ಸಂತೋಷ ಆಗಿರ್ತೀವಿ ಅಂತ ತಿಳ್ಕೊಂಡೇ ಇಲ್ಲ.
ಹ್ಞೂ
ಆ ದೇವರು ವರ ಕೊಟ್ಟಿರೋದು ಅಂತ ತಿಳ್ಕೊತೀನಿ.
ಹೌದು, ಇದೊಂದು ರೀತಿ ವರನೇ. ಬಟ್ ನಿಮ್ಮ ಮಗನ ಶ್ರಮನೂ ಇದೆಯಲ್ಲ.
ಹೌದು. ಶ್ರಮ ಅಂದರೆ ಅಷ್ಟೇ ಇಷ್ಟಲ್ಲ ಮೇಡಮ್. ಇದು ಕ ಕೆಲಸ ಎಷ್ಟು ಹಾಲು ಕೆಲಸ ಮಾಡಿದ್ದಾನೆ, ಫಿಶ್ ಹಾಕಿದ್ದಾನೆ.
ಮತ್ತೆ ಏಳನೇ ಕ್ಲಾಸ್ ಅಷ್ಟೇ ಅಂತೆಲ್ಲ ಓದಿಸಿದ್ದು ನೀವು?
ಅದು ಓದು ಮನೇಲಿ ಸಮಸ್ಯೆ ಇತ್ತು, ಸ್ವಲ್ಪ ಸಾಲ ಆಗಿತ್ತು ಅಲ್ಲಿ ಊ ಅದೆಲ್ಲ ನಮ್ಮ ಹುಡುಗನ ಮೇಲೆ ಬಿತ್ತು.
ಹ್ಮ್ ಹ್ಮ್
ಚಿಕ್ಕ ವಯಸ್ಸಿನಿಂದಾನೇ ಅವರಪ್ಪನ ಜೊತೇಲಿ ಕೆಲ್ಸಕ್ಕೆ ಹೋಗ್ತಾಯಿದ್ದ.
ಹ್ಮ್ ಹ್ಮ್
ಅದೆಲ್ಲ ದುಡಿದು ಅದೆಲ್ಲ ಮಾಡಿ ಮತ್ತೆ ಒಂದು ಬಟ್ಟೆ ಅಂಗಡಿಗೆ ಒಂದು ಸ್ವಲ್ಪ ದಿವಸ ಕಲ್ತ್ಕೊಂಡ. ಅದು ಮತ್ತೆ ಹಿಂಗೆ ಇದ್ದರೆ ಇಲ್ಲೇ ಇದ್ವಿ ಮೇಡಮ್.
ನೀವು ಅಷ್ಟೊಂದು ಊರಲ್ಲೇ ಇದ್ರಿ? ಹ್ಮ್ ಹ್ಮ್
ಊರಲ್ಲಿ ಒಂದು ಐದು ವರ್ಷ ಆರು ವರ್ಷ ನಮ್ಮ ಹುಡುಗಿ ಇದ್ಲು. ನಮ್ಮ ಹುಡುಗ ಚಿಕ್ಕ ವಯಸ್ಸಿನಿಂದ ಇಲ್ಲೇ.
ಹ್ಮ್ ನೀವು ಬ
ನಾವು ಮತ್ತೆ ಬಂದ್ವಿ ಒಂದು ಐ ಐದು ವರ್ಷ ಮಗು ಮಕ್ಕಳಿಗೆ ಅವಾಗ ಬಂದುಬಿಟ್ಟಿದ್ವಿ.
ಹ್ಮ್ ಓಕೆ, ಇಲ್ಲೇ ಬಂದಿದ್ದು.
ಇಲ್ಲೇ ಬಂದು ಇಲ್ಲಿ ಕಷ್ಟ ಬಿದ್ದು ಎಷ್ಟೆಷ್ಟೋ ಏನೇನೋ ಕೆಲಸ ಮಾಡಿದ್ವಿ.
ಹ್ಮ್
ಟಿಫನ್ ಅಂಗಡಿ, I T L K tiffin ಅಂಗಡಿ, ನೈಟ್ ಟೈಮು.
ಹ್ಮ್ ನೀವು ಹ್ಮ್
ಮಕ್ಕಳು ನಾವು, ನಮ್ಮ ಯಜಮಾನ್ರು ಮೇಸ್ತ್ರಿ ಕೆಲ್ಸಕ್ಕೆ ಹೋಗ್ತಾಯಿದ್ರು.
ಹ್ಮ್
ನಾವು ಏನೇ ಕೆಲಸ ಮಾಡಿದ್ರೂ ನಾಲ್ಕು ಜನ ಬಿಟ್ಟು
ಹಾಂ ಅಷ್ಟೇ ಮೇಡಮ್.
ಹ್ಮ್
ಬೇರೆ.
ಮಕ್ಕಳು ನೈಟು ಎಲ್ಲ ಜೊತೆಗೆ.
ಹ್ಮ್
ಮಗಳು ಓದ್ತಾ ಇದ್ಲು, ಯಾಕಂದರೆ ಅವಳು ಹುಡುಗಿ ಓದಿಸ್ಬೇಕು, ಒಂದು ನಾನೆಲ್ಲೂ ಓದಿಸಿಲ್ಲ ಅಂತ ಓದಿಸ್ದ್ವಿ. ಮಧ್ಯದಲ್ಲೇ ಮದುವೆದು ಬಂತು, ಅವ್ರಿಗೆ ಮದುವೆ ಮಾಡಿಸ್ಬಿಟ್ಟೆ. ಅದು ಓದಿಸೋಕ್ಕೆ ಬ ಮೇಲೆ ಓದ್ಸೋಕ್ಕೆ ಆಗಿಲ್ಲ
ಬೆಂಗಳೂರಿಗೆ ಬಂದಾಗ ನೀವು ಸ್ಟಾರ್ಟಿಂಗ್ ಎಷ್ಟು ಬಾಡಿಗೆ ಕೊಡ್ತಾ ಇದ್ರಿ ಮನೆಗೆ?
ಮೇಡಮ್. ಮೂರುವರೆ ಸಾವಿರ ಚಿಕ್ಕ ಮನೆ ಇಸ್ಕೊಂಡ್ವಿ.
ಹಾಂ, ಅದೇ ಕಷ್ಟ.
ಅಲ್ಲಿ ಅದೇ ಕಷ್ಟ. ಎರಡು ಮನೆ ಕೆಲ್ಸಕ್ಕೆ ಹೋಗ್ತಾಯಿದ್ದೆ ಅಲ್ಲಿ.
ಹ್ಮ್ ಏನು ಕೆಲಸ? ಮನೆ ಕೆಲಸಕ್ಕೆ ಪಾತ್ರೆ ತೊಳೆಯೋದು?
ಮನೆ ಕೆಲ್ಸಕ್ಕೆ ಹೋಗಿ ಹೋಗಿದ್ದೀನಿ ಮೇಡಮ್.
ಓಕೆ.
ಒಂದು ಎರಡು ಮೂರು ತಿಂಗಳು ಹೋದೆ, ಮತ್ತೆ ಆಗಲ್ಲ ಅಂತ ಹೋಗಿ ಟಿಫನ್ ಅಂಗಡಿ ಹಾಕ್ಕೊಂಡೆ.
ಹ್ಮ್
ಟಿಫನ್ ಅಂಗಡಿಯಲ್ಲಿ ಸ್ವಲ್ಪ ದಿವಸ ಮಾಡಿ ಹಾಗೆ ಮಾಡಿಕೊಂಡು ಹಾಲು ಕೆ ಹಾಲು ಕೆಲಸ ಇಕ್ಕಿ ಫಿಶ್ಶು ಮತ್ತು ಮಧ್ಯದಲ್ಲಿ ಅಲ್ಲೆಲ್ಲ ನೈಟ್ ಟೈಮು ಹೋಟೆಲ್ ಟಿಫನು ಆ ಥರ ಇಕ್ಕೊಂಡಿದ್ವಿ. ಹಾಗೆ ಕಲ್ತ್ಕೊಂಡು ನಮ್ಮ ಹುಡುಗ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಾಯಿದ್ದ.
ಹ್ಮ್
ಸ್ವಲ್ಪ ದಿವಸ ಅಲ್ಲೇ ಕಲ್ತ್ಕೊಂಡು ಬಂದು ಇನ್ನೂ ಒಂದು ಆರು ಒಂದು ವರ್ಷ ನಮ್ಮ ಯಜಮಾನ್ರ ಜೊತೇಲಿ ಕೆಲ್ಸಕ್ಕೆ ಹೋದ. ಇದೆಲ್ಲ ಆಗಲ್ಲ, ಇನ್ನು ಸಾಲ ಕಟ್ಟೋಕ್ಕೆ ಆಗಿಲ್ಲ, ಬಡ್ಡಿ ಕಟ್ಟೋಕ್ಕೆ ಆಗಿಲ್ಲ, ಮದುವೆ ಮಾಡಿದ್ದು ಹುಡುಗಿಗೆ ಓದಿಸಿದ್ದು ಅದೆಲ್ಲ ಆಗಿಲ್ಲ ಅಂತ ಸಾಲ ಮಾಡಿ ಸ್ವಲ್ಪ ನಮ್ಮ ಅಳಿಯ ಸ್ವಲ್ಪ ಮಾಡಿದ್ರು, ಅಂಗಡಿ ಹಾಕ್ಕೊಂಡ್ರು.
ಹ್ಮ್ ಓಕೆ, ಆವಾಗ ಇವಾಗ ಈ ಹಂತಕ್ಕೆ ಬಂದಿದ್ರ ನೋಡಿ, ನೀವು ಮೂರು ಸಾವಿರ ಕಟ್ಟೋದಕ್ಕೂ ಎಷ್ಟು.
ಇವಾಗ ನಾವು ಈ ಜನ್ಮದಲ್ಲಿ ಇಷ್ಟು ನೋಡ್ತೀವಿ ಅಂತ ಗೊತ್ತಿಲ್ಲ ಮೇಡಮ್. ಈಗ ನೋಡ್ತಾ ಇದ್ದೀವಿ, ಆ ದೇವ್ರು ಕೊಟ್ಟ ವರ ಅಂತ ಅದಕ್ಕೆ ನಾವು ಸಂತೋಷಾಗಿದ್ದೀವಿ.
ಹ್ಮ್
ನನ್ನ ಮಗನ ಶ್ರಮ ಅದು, ದೇವರು ಅವ್ರಿಗೆ ಹಿಂದ್ಗಡೆ ಇದ್ದಾರೆ.
ನಿಮ್ಮ ಮಗನ ಶ್ರಮ. ಹೌದು, ನಿಮ್ಮ ಆಶೀರ್ವಾದ.
ದೇವರು ಇಲ್ಲಾಂದರೆ ಜನ ಯಾರೂ ಬಂದಿಲ್ಲ, ಯಾರೂ ನಮ್ಮ ಕಷ್ಟಕ್ಕೆ ಅಷ್ಟು ನೋಡಿಲ್ಲ. ಮಾಡಿದ್ದೀವಿ,
ಫ್ಯಾಮಿಲಿ ಎಲ್ಲ ಸಪೋರ್ಟ್ ಇತ್ತಾ
ಯಾರೂ ಇಲ್ಲ, ಯಾರೂ ಇಲ್ಲ.
ಬೆಂಗಳೂರಿಗೆ ಬಂದಾಗ?
ಅವ್ರ ಕಷ್ಟದಿಂದ ಸಾಲ ಮಾಡಿ ಅಂಗಡಿ ಹಾಕ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅಂಗಡಿ ಹಾಕ್ಕೊಂಡು ಅಂಗಡಿ ಸಾಲ ತೀರಿಸ್ತಾ ಆ ಅಂಗಡಿನಿಂದ, ರಾಮಮೂರ್ತಿ ಅಂಗಡಿನಿಂದ ಇಷ್ಟು ನಮ್ಮ ಇಷ್ಟು ಬಂದಿದೆ.
ಓಕೆ, ನೋಡಿ ನೀವು ಅವಾಗ ಮೂರು ಸಾವಿರ ಕೊಡೋದು.
ಬಂದಿದ್ದಲ್ಲ ಸಹಾಯಕ್ಕೆ ಅಂದರೆ ನಮ್ಮ ಮಗಳು ಸ್ವಲ್ಪ ಮಾಡಿದ್ದು.
ಹ್ಮ್ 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 ಅದೇ ಮಗಳಿರ್ಬೇಕು, ಮಗ ಮಗಳು ಜೊತೆಗೇನೆ ಇದಾರಲ್ಲ ಇವಾಗ.
ಹಾಂ ಇದ್ದಾರೆ. ಅವ್ರು ಆ ಹುಡ್ಗಿನೂ ಒಂದು ಮಗನ ಥರನೇ, ಅಳಿಯನೂ ಅಷ್ಟೇ, ಸೊಸೆನೂ ಅಷ್ಟೇ, ನಮ್ಮ ಮಕ್ಕಳೇ ಎಲ್ಲರೂ ಒಟ್ಟಿಗೆ ಸಂತೋಷಾಗಿದ್ದೀವಿ.
ಹ್ಮ್ ಹ್ಮ್
ಇವಾಗ ಇಷ್ಟು ಹಿಂಗೆ ಇಟ್ಟರೆ ಬಿಟ್ಟರೆ ಸಾಕು ಮೇಡಮ್, ಇನ್ನು ಜಾಸ್ತಿ ಆಸೆನೂ ಇಲ್ಲ, ಇರೋದಕ್ಕೆ ನೆಮ್ಮದಿ ಕೊಟ್ಟಿದ್ದಾನೆ
ಓಕೆ. ಅದೇ ಅಲ್ವಾ ಫೈನಲ್ ಆಗಿ ತಂದೆ ತಾಯಿಗಳಿಗೆ ಬೇಕಾಗಿರೋದೇನು? ಮಕ್ಕಳು ಚೆನ್ನಾಗಿರ್ಬೇಕು, ಹೆಣ್ಮಕ್ಳಾಗ್ಲಿ.
ಚೆನ್ನಾಗಿ. ನನಗೆ ಅಮ್ಮ ಅಪ್ಪ ಯಾರೂ ಇಲ್ಲ, ನಮ್ಮ ಮಗನೇ, ನಮ್ಮ ನನ್ನ ಸೊಸೆನೇ, ಇಬ್ಬರು ಹಂಗೆ ನೋಡ್ಕೊತಾರೆ.
ಹ್ಮ್. ಓಕೆ, ನೀವು ಅಷ್ಟೇ ಚೆನ್ನಾಗಿ ಸಪೋರ್ಟಿವ್ ಆಗಿದ್ದೀರಾ, ಅವರು ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಾರೆ.
ಹಾಂ, ಇದೆ ಮೇಡಮ್, ಇದ್ದಾರೆ.
ನೋಡಿ, ನೀವು ಯೋಚನೆ ಮಾಡಿ, ಮೂರು ಮೂರು ಸಾವಿರ ಬಾಡಿಗೆ ಕಟ್ಟಕ್ಕೆ ನಿಮ್ಗೆ ಕಷ್ಟ ಇತ್ತು,
ಮೂರುವರೆ ಸಾವಿರದಿಂದ ಆವಾಗ ಅದು ಕಟ್ಟೋಕ್ಕೂ ಆಗ್ತಾಯಿಲ್ಲ.
ಇವಾಗ ಐವತ್ತು ಸಾವಿರ ನಿಮಗೆ ರೆಂಟ್ ಬರುತ್ತೆ ಮನೆಗೇನೆ.
ಹೌದು ಹೌದು ಮೇಡಮ್, ಕೊಡ್ತಾರೆ.
ಓಕೆ, ನಿಮ್ಮ ಸೊಸೆನ ಪರಿಚಯ ಮಾಡಿಕೊಡಿ ಬನ್ನಿ. ನಿಮ್ಮ ಹೆಸರೇನು? ನಾಚ್ಬೇಡಿ.
ನಮ್ಮ ಸೊಸೆ ರುಚಿತಾ ಅಂತ.
ಓಕೆ, ರುಚಿತಾ. ಓ, ಹೆಸರು ಚೆನ್ನಾಗಿದೆ. ನಿಮ್ಮ ಯಜಮಾನ್ರು ಬ್ರೋ ಬ್ರೋ ಹೇಳ್ತಾ ಇದ್ರು ಏನಂತ, ನಾನು ಗಾರೆ ಕೆಲಸ ಮಾಡ್ತಿದ್ದೀನಿ ಅವಾಗ್ಲಿಂದಲೂ ನಂಗೆ ಸಪೋರ್ಟ್ ಆಗಿರ್ತಾ ಇದ್ರಂತ. ಇವಾಗ ಹುಡುಗಿರಂತ ಹೇಳಿದ್ರೆ, ಇವಾಗ ಲವ್ ಮಾಡ್ಬೇಕಂತ ಹೇಳಿದಾಗ ಹುಡುಗ ಅವ್ನ ಫೈನಾನ್ಷಿಯಲಿ ಕಂಡೀಷನ್ ಹೇಗಿದೆ ಅಂತ ಎಲ್ಲ ಫಸ್ಟ್ ನೋಡ್ತೀವಿ. ಅದ್ರ ಜೊತೆಗೆ ಹುಡುಗ ಚೆನ್ನಾಗಿದ್ದಾನ ಅಂತ ಹೇಳಿ, ಏನಾದ್ರು ದುಡಿತಾ ಇದ್ದಾನ ಅಂತ ಹೇಳಿ, ಮತ್ತು ತಂದೆ ತಾಯಿಗಳಿಗೆ ಅಥವಾ ಫ್ರೆಂಡ್ಸಿಗೆ ಯಾರಿಗಾರು ಪರಿಚಯ ಮಾಡ್ಕೊಡ್ಬೇಕು ಅಂತ ಹೇಳಿದ್ರು ಕೂಡ ಏನು ಕೆಲಸನಪ್ಪ ನಿಮ್ಮ ಹುಡುಗಂದು ಅಂತ ಹೇಳಿ, ಯಾವುದೋ ಒಂದು ಶಾಪಲ್ಲಿ ಕೆಲಸ ಮಾಡ್ತಿದ್ರೆ ಓಕೆ, ಗಾರೆ ಕೆಲಸ ಮಾಡ್ತಿದ್ದೇನೆ ಅಂದಾಗ ಆ ಟೈಮಲ್ಲಿ ನಿಮಗೆ ಇವ್ರ ಮೇಲೆ ಲವ್ ಆಗಿದ್ದು ಹೇಗೆ?
ಶಾಪಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಲವ್ ಮಾಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಆಮೇಲೆ ಶಾಪ್ ಬಿಟ್ಬಿಟ್ಟು ಗಾರೆ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಇವಾಗ ಜಾಬ್ ಇರಬೇಕು, ದುಡ್ಡಿರ್ಬೇಕು ಅಂತಾನೆ ಏನಿಲ್ಲ, ಮನ್ಸ್ ನೋಡಿ ಲವ್ ಮಾಡಿರೋದಷ್ಟೇ.
ಮನ್ಸು ಹೆಂಗೆ ಬ್ರೋ ನೀವು? ಏನ್ ಮನ್ಸು ಬ್ರೋ ನಿಮ್ದು ಹಂಗಾದ್ರೆ?
ಹೌದು, ಅಯ್ಯೋ ವಜ್ರ ನಮ್ಮ ಹುಡುಗ
ಏನು ಮನ್ಸು ಮನ್ಸು ಅಂದಿದ್ ನಿಮ್ಮ ಅಮ್ಮ ಏನೋ ಡೈಲಾಗ್ ಹೇಳಿದ್ರೆ ಏನ್ ಹೇಳಿ?
ಕೊಡ್ತಾರೆ.
ವಜ್ರ, ಅದಕ್ಕೆ ಮನಸ್ಸು ಇಷ್ಟ ಆಯ್ತು.
ವಜ್ರ ವಜ್ರ, ಯಾರು ವಜ್ರ?
ಇಬ್ರು
ಇಬ್ರು ವಜ್ರ. ನನ್ ಮಗ ವಜ್ರ, ವಜ್ರ ನೋಡಿ ವಜ್ರ ಬಿದ್ದೋಯ್ತು ಅಂತ ಹೇಳಿ, ಅದಂತೂ ನಿಜ ಬಿಡಿ. ಓಕೆ, ಆಮೇಲೆ ಮನೇಲೆಲ್ಲ ಒಪ್ಪಿದ್ರಾ?
ಮನೇಲೆಲ್ಲ ಒಪ್ಸಿನೇ ಲವ್ ಮದುವೆ ಮಾಡ್ಕೊಂಡಿರೋದು.
ಓಕೆ, ಏನ್ ಓದಿರೋದು?
Second P U drop out.
Second P U drop out.
ಹ್ಞೂ.
ಏ, ನಿಮ್ಗಿಂತ ನಮ್ಮ ಹುಡುಗಿನೇ ಜಾಸ್ತಿ ಓದಿದೆಯಲ್ಲ, ನೀವು ಸೆವೆಂತು ಆದ್ರೆ ನೀವು ನಮ್ಮ
ಹೌದು. ಇಲ್ಲ, ಆ ಹುಡುಗಿ ಓದೋಕ್ಕೂ ಇಂಟ್ರೆಸ್ಟ್ ಇತ್ತು, ಬಟ್ ನನಗೆ ಇಂಟ್ರೆಸ್ಟ್ ಇದ್ದಿಲ್ಲ ಓದ್ಸೋಕ್ಕೆ.
ಹ್ಮ್
ಏನಕ್ಕೆ ಅಂದರೆ ಆ ಟೈಮಲ್ಲಿ ತುಂಬ ಕಷ್ಟ ಇತ್ತು ಮೇಡಮ್.
ಹ್ಮ್
ಈ ಹೊಸಕೋಟೆ ಶಾಪ್ ಆದವಾಗ ನಮಗೆ ಕಸ್ಟಮರ್ ತುಂಬ ಇದ್ದರು.
ಹ್ಮ್
ನೈಟು ಮೂರು ಗಂಟೆ ತನಕ ಫೋಲ್ಡ್ ಮಾಡ್ತಾಯಿದ್ರಿ, ಏನು ಬಟ್ಟೆ ಫೋಲ್ಡ್ ಮಾಡಿ.
ನೀವೇನೆ
ಟೋಟಲ್ಲು ನಾನು, ನಮ್ಮಪ್ಪ, ನಮ್ಮಮ್ಮ, ಮತ್ತು ನಮ್ಮ ವೈಫು, ನಮ್ಮ ಸಿಸ್ಟರು, ನಮ್ಮ ಭಾವ, ಇವರಪ್ಪ, ಇವರಮ್ಮ ಮತ್ತು ಇವರಕ್ಕ, ಇಷ್ಟು ಜನನೂ ಮತ್ತು
ಇಡೀ ಕಾಂದಾನೇ ಸಪೋರ್ಟ್ ಮಾಡಿದೆ
ಆ ಫ್ಯಾಮ್ಲಿ ಈ ಫ್ಯಾಮ್ಲಿ, ಹಾಂ
ಹಾಂ
ನಿಮಗೆ.
ಎರಡು ಫ್ಯಾಮ್ಲಿ ಮೇಡಮ್. ನೈಟೆಲ್ಲ ನೈಟ್.
ಅಂದರೆ ಏನಂದರೆ ಆ ಟೈಮಲ್ಲಿ ಮ್ಯಾನ್ ಪವರ್ ಕಡಿಮೆ ಇತ್ತು, ಜನ ಕಸ್ಟಮ್ ಈ ಫ್ರೆಂಡ್ಸ್ ಇದು ಕೆಲಸದವ್ರು ಕಡಿಮೆ ಇದ್ದರು, ಕಡಿಮೆ ಇತ್ತು.
ಹ್ಮ್ ಹ್ಮ್ ದುಡ್ಡು ತಗೊಂಡಿರ್ಲಿಲ್ಲ ನೀವು ದುಡ್ಡು.
ಆವಾಗ ಇವರು ನೈ ಅಲ್ಲಿ ನೈಟೆಲ್ಲ ಫೋಲ್ಡ್ ಮಾಡಿ ನೈ ಒಂದು ತ್ರೀ ಓ ಕ್ಲಾಕ್ ತನಕ ಫೋಲ್ಡ್ ಮಾಡಿ ಮತ್ತೆ ಬೆಳಗ್ಗೆ ಹತ್ತು ಗಂಟೆಗೆ ಈ ಥರ ಒಂದು ಎರಡು ತಿಂಗಳು ನಾವು ಕೆಲಸ ಮಾಡಿದ್ದೀರಿ.
ಹ್ಮ್ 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 ಹಗ್ಲು ರಾತ್ರಿ ನಿದ್ದೆಗೆಟ್ಬಿಟ್ಟಿದ್ದೀರಾ.
ಅಷ್ಟು ತುಂಬ ಮೇಡಮ್, ಎಷ್ಟೋ ದಿನ ಊಟ ತಿಂಡಿ ಎಲ್ಲ ಇಲ್ದಿರ ಮಾಡಿರೋದು ಕಷ್ಟ.
ಓಕೆ, ಫ್ಯಾಮಿಲಿನ ಅಷ್ಟೇ ಸಪೋರ್ಟಿವ್ ಆಗಿದೆ.
ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ನನ್ನ ಫ್ಯಾಮ್ಲಿ ಯಾವತ್ತಿಗೂ ನಾನು ಬಿಟ್ಕೊಟ್ಟಿಲ್ಲ.
ಹ್ಮ್
ನಾನು ಒಂದೇ ಹೇಳೋದು ಯೂತ್ಗೆ, ದೊಡ್ಡವ್ರಿಗೂ ಅಷ್ಟೇ ಒಂದೇ ಹೇಳೋದು, ಯಾವತ್ತು ನಾವು ನಮ್ಮ ಫ್ಯಾಮ್ಲಿ ಒಂದು ನಮಗೆ ಸಪೋರ್ಟ್ ಮಾಡ್ತಾರೋ ಅವಾಗ ನಾವು ಮುಂದಕ್ಕೆ ಬರ್ತೀರಿ. ಕಾಮನಾಗೆ ಒಬ್ಬೊಬ್ಬರು ಬೈತಾ ಇರ್ತಾರೆ, ಹೆಂಗೆ ಅಂದರೆ ಏನು ನಿನ್ನ ಇಷ್ಟ ಅಂತ ಒಂದು ಒಂದು ಕೇರ್ಲೆಸ್ ಮಾಡ್ತಾರೆ.
ಹ್ಮ್
ನಾವು ಯಾವತ್ತು ದೊಡ್ಡವ್ರು ಸಪೋರ್ಟ್ ಮಾಡ್ತೀರೋ ಅವಾಗೇ ನಾವು ಮುಂದಕ್ಕೆ ಹೋಗೋದು. ಅದಂತೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಅದಕ್ಕೆ ಹಿರಿಯರ ಆಶೀರ್ವಾದ ಇರಬೇಕು. ತಪ್ಪು ಮಾಡಿದಾಗ ಬುದ್ಧಿ ಹೇಳೋಕ್ಕೆ ಮನೆಯಲ್ಲಿ ಯಾರಾದರೂ ಹಿರಿಯರು ಇರಲೇಬೇಕು. ನಿಮ್ಮ ಅಮ್ಮ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಬೆಂಗಳೂರಲ್ಲಿ ಪಾಪ ಯಾವುದೋ ಶಾಪಲ್ಲಿ ಕೆಲಸ ಮಾಡ್ಕೊಂಡು ಇರ್ತಾ ಇದ್ರು ನಿಮ್ಮಮ್ಮ.
ಇವತ್ತಿಗೂ ಕೆಲಸದಲ್ಲೇ ಇರ್ತಾ ಮಾಡ್ತಾ ಇರ್ತಾಯಿದ್ದು ಮೇಡಮ್.
<laughs> ಖಂಡಿತ ಅಲ್ವಾ? ಆ, ಬನ್ನಿ ಮನೆದೊಂದು ಇಂಟೀರಿಯರ್ಸ್ ಬಗ್ಗೆ ಮಾತಾಡೋಣ, ಡಿಸೈನ್ ಬಗ್ಗೆ ಮಾತಾಡೋಣ. ಇಲ್ಲಿ ಲೈಟಿಂಗ್ಸ್ ಎಲ್ಲ ಕೊಟ್ಟಿದ್ದೀರಾ, ಏನು ಇದೆಲ್ಲ ನಿಮ್ದೇನಾ ಐಡಿಯಾಸ್ ಎಲ್ಲ?
ಹಾಂ, ಎಲ್ಲ ಪ್ರತಿಯೊಂದು ಅಷ್ಟೇ ಓನಾಗೇ ಇದು ಮಾಡಿದ್ದು. ದೇವ್ರ ಮನೆ ಅಂತೂ ನನಗೆ ಇಷ್ಟ ಇಷ್ಟ
ಓ, ವೆಂಕಟರಮಣ ಗೋವಿಂದ ಗೋವಿಂದ, ವೆಂಕಟೇಶ್ವರ ಸ್ವಾಮಿ ಭಕ್ತರ ನೀವು?
ಹೌದು ಮೇಡಮ್, ಇಷ್ಟದಾಗಿ ನಾನು ಮಾಡಿಸ್ಕೊಂಡಿದ್ದು.
ಹಾಂ,
ನಮ್ಮ ಮನೆ ದೇವರು ನನಗೆ ಇದೇ ಥರನೇ ಬೇಕು ಅಂತ ನಾನು ಮಾಡಿಸ್ಕೊಂಡಿದ್ದು.
ಓಕೆ.
ವಾವ್, ಸಖತ್ತಾಗಿದೆ.
ವಾವ್, ಸಖತ್ತಾಗಿದೆ ಅಲ್ಲ ನೋಡಿ. ಅಲ್ಲಿ ಲೈಟಿಂಗ್ಸ್ ಹೆಂಗೆ ಕೊಟ್ಟಿದ್ದೀರಾ?
ಒಳಗಡೆನೆ ಇಂಟೀರಿಯರ್ ವರ್ಕ್ ಮಾಡಿಸಿ.
ಓಕೆ. ಓ, ಏನ್ ಏನ್ ಬ್ರೋ, ಲಕ್ಷ್ಮಿ ಲಕ್ಷ್ಮಿ ತಾಂಡವ ಆಡ್ತಾ ಇದ್ದಾಳೆ ದೇವರ ಮನೆಯಲ್ಲಿ, ನಮ್ಮ ಲಕ್ಷ್ಮಿ ಕೂತಿದ್ದಾಳೆ.
ಮನೆಯಲ್ಲಿ ದೇವ್ ನೋಡಿ ಮೇಡಮ್, ದೇವ್ ದೇವ್ ಇವಾಗ ನಾನು ಒಂದು ಟೈಮಲ್ಲಿ ದಿನಾನೂ ಚಿಕನ್ ತಿಂತಾಯಿದ್ದೆ, ದಿನಾನೂ ಮಟನ್ ತಿಂತಾಯಿದ್ದೆ. ನೋಡಿ, ಈ ಈ ಒಂದು ಎರಡು ವರ್ಷ ಆಯಿತು ನಾನು ಚಿಕನ್ ಮಟನ್ ಅನ್ನೋದು ಒಂದು ವೀಕೆ ಫೋರ್ ಡೇಸ್ ಅನ್ನೋದು ಬಿಟ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್.
ನಾವು ದೇವ್ರನ್ನ ಎಷ್ಟು ನಂಬ್ತೀರೋ ಅಷ್ಟು ನನ್ನ ಬಿಟ್ಕೊಡಲ್ಲ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಇರಬೇಕು ಮೇಡಮ್.
ಪೂಜೆ ಪುರಸ್ಕಾರಗಳೆಲ್ಲ ಜಾಸ್ತಿ. ಓಕೆ, ನಿಮ್ಮ ಮನೇಲಿ ಒಬ್ರು ಮಿಸ್ ಆಗಿದ್ದಾರಲ್ಲ?
ನಮ್ಮಪ್ಪ ಇಲ್ಲೇ ಇದ್ದಾರೆ.
ಹಾಂ,
ಇದು ಇವಾಗಿರೋ ಟ್ರೆಂಡ್ ಅಣ್ಣ, ಓಪನ್ ಕಿ ಹಾಂ ಓಪನ್ ಕಿಚನ್ ಅಂತಾರಲ್ಲ, ಆ ಥರ ಮಾಡಿ ಇದು ಮಾಡಿಕೊಂಡು.
ಮಾಡ್ಯುಲರ್ ಕಿಚನ್. ಓಕೆ, ಅಂದರೆ ಇಂಟೀರಿಯರ್ಗೆ ನಿಮಗೆ ತುಂಬ ಖರ್ಚಾಗಿದೆ ಅನ್ಸುತ್ತಲ್ವಾ?
ಹೌದು ಮೇಡಮ್, ಇಂಟೀರಿಯರ್ ಖರ್ಚಾಗಿದೆ
ಓಕೆ, ಇದೇ ಥರ ಬೇಕು ಇದೇ ಥರ ಅಂತ ಹೇಳಿ ಇದು ಮಾಡಿದ್ದೀರಾ. ಅಲ್ಲಿ ಒಂದು ಸಿಟ್ಔಟ್ ಏರಿಯಾ ಥರ ಕೊಟ್ಟಿದ್ದೀರಾ, ಪ್ಲೈನ್ ಆಗಿ ಬಿಡೋದು ಬೇಡ ಅಂತ ಹೇಳಿ. ಈ ಕಡೆ ಒಂದು ಸೋಫಾ ಹಾಕಿದ್ದೀರಾ.
ಎಲ್ಲ ನೀಟಾಗಿ. ನಮ್ಮಪ್ಪ ಮೇಡಮ್
ನಮಸ್ಕಾರ ಸರ್, ನಿದ್ದೆ ಮಾಡ್ತಾ ಇದ್ರಿ? ಏನು ಹುಷಾರಿಲ್ಲ?
ಜನ
ಕತ್ನೋವಾ?
ಹಾಂ ಎಲ್ಲ ಅಷ್ಟೇ ಮೇಡಮ್.
ಓಕೆ, ಹಾಂ ಹಾಂ,
ನಮ್ಮ ಅಪ್ಪನೂ ಅಷ್ಟೇ. ಬೆಳಗ್ಗೆ, ಹೌದೌದು, ಬೆಳಗ್ಗೆ ಎದ್ದು ಅಂಗಡಿಗೆ ಹೋದರೆ ಸಂಜೆಗೆ ಬರೋದು,
ಇಲ್ಲಿ ಇನ್ನೂ ಅಂಗಡಿ ಹತ್ರ ಇದ್ರಲ್ವಾ?
ಓಕೆ.
ಸಂಜೆ ಬರುತ್ತಾರೆ ಆ ಥರ.
ಹ್ಞೂ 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 ಹ್ಞೂ.
ಬಂದಿಡಿ ಚಂದ್ರ ಅಂತ.
ನಿಮ್ಮ ಅಪ್ಪನ ಹೆಸರು?
ಇದು ಚಿಕ್ಕದಾಗಿ ನನ್ನ ಬೆಡ್ರೂಮ್ ಮೇಡಮ್.
ವಾವ್, ಚಿಕ್ಕದಾಗಿದ್ದು ಸಖತ್ತಾಗಿದೆ.
ಹಾಂ, ಇದು ಸಿಂಪಲಾಗಿ ಮಾಡಿಸ್ಕೊಂಡಿದ್ದು ಎಲ್ಲ ಅಷ್ಟೇ. ಓನ್ ಅಂದರೆ ಇದ್ದು ಮಾಡಿಸಿದ್ದು ಪ್ರತಿಯೊಂದು ಅಷ್ಟೇ, ಇದೇ ಥರ ಬೇಕು ಇದೇ ಥರ ಅಂತ. ಏನಕ್ಕೆಲ್ಲ ಲೈಫ್ ಗೋಲ್ ಅಲ್ಲ ಮೇಡಮ್, ಒಂದು ಗೋಲಲ್ಲಿ ಚಿಕ್ಕದಾಗಿ ಕಟ್ಕೊಂಡಿದ್ದೀರಿ.
ಹ್ಞೂ ಹ್ಞೂ, ಹೌದು. ಓ, ಸೂಪರ್ ಆಗಿದೆ. ಇದನ್ನು ನಾವು ಶೇಪ್ ಕೊಟ್ಟಿದ್ರಲ್ಲ, ತುಂಬ ಚೆನ್ನಾಗಿದೆ.
ಹಾಂ, ಇದು ನಮ್ಮ ವೈಫ್ ಇದು ಮಾಡ್ಕೊಂಡಿದ್ದು ಅವ್ರು.
ಮಿರರ್ ಲುಕ್ ಕೂಡ. ಹಾಂ ಹಾಂ, ಅವ್ರಿಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಥರ.
ಹಾಂ, ಟ್ರೇ ಟೇಬಲ್ ಥರ ಮಾಡ್ಕೊಂಡಿದ್ದಾರೆ.
ಓ, ಈ ಕಡೆನೂ ಸ್ಪೇಸ್ ಇದೆಯಾ?
ಹಾಂ, ಇದು
ಓ, ಲೈಟಿಂಗ್ ಎಲ್ಲ ಕೊಟ್ಟಿದ್ದೀರಾ. ಓ, ನೈಸ್ ನೈಸ್.
ಅವ್ರಿಗೆ ಇದೇ ಥರ ಬೇಕು ಅಂತ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ. ಅಂದರೆ ಎಲ್ಲರದ್ದು ಐಡಿಯಾಸ್ ಇದೆ ಇಲ್ಲಿ, ನಿಮ್ಮದು ನಿಮ್ಮ ವೈಫ್ದು.
ಹಾಂ ಹೌದು ಮೇಡಮ್, ಎಲ್ಲರದ್ದು ಇದೆ.
ಓಕೆ, ಇದೆಲ್ಲ ಯಾವುದು ಬ್ರೋ, ರೆಡಿ ತೊಗೊಂಡ್ರಾ ಅಥವಾ ಮಾಡಿಸಿದ್ದಾ?
ಹಾಂ, ಇದೆಲ್ಲ ರೆಡಿಮೇಡೇ ಮೇಡಮ್, ಇದೆಲ್ಲ ಇಂಟೀರಿಯರ್ ರೆಡಿಮೇಡೇ ಬರುತ್ತೆ.
ಓಕೆ, ಮತ್ತು ಎಷ್ಟು ರೂಮ್ ಇದೆ ಈ ಮನೆಗೆ?
ಎರಡು ರೂಮ್ ಇರೋದು.
ಓಕೆ.
ಇದು ನಮ್ಮಮ್ಮ ಅವ್ರ ರೂಮು.
ಹ್ಞೂ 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 ಹ್ಞೂ.
ನಿಮ್ಮ ರೂಮ್ ಮಾತ್ರ ಡೆಕೋರೇಟಿವ್ ಆಗಿದೆ ಅನ್ಕೊಂಡಿದ್ದೆ, ನಿಮ್ಮ ಅಮ್ಮನ ರೂಮು ಡೆಕೋರೇಟಿವ್ ಆಗಿದೆ.
ರೆಡಿ ಆಗಿದೆ ನೋಡಿ.
ಎಲ್ಲ ನೀಟಾಗೆ ಇಂಟೀರಿಯರ್ ವರ್ಕ್ ಎಲ್ಲ.
Okay, nice. ಓ, ಎಲ್ಲ ವಾಲ್ಗೂ ಫೋಟೋ ಹಾಕಿದ್ದೀರಾ.
ಹಾಂ
ಓಕೆ, ಫೋಟೋ ಕ್ರೇಜಿ ಅನ್ಸುತ್ತಲ್ವಾ ನೀವು?
ಹೌದು ಮೇಡಮ್, ಚಿಕ್ಕ ವಯಸ್ಸಿಂದನೂ ಅಷ್ಟೇ ಫೋಟೋಸು ಈ ವಿಡಿಯೋಸ್ ಅನ್ನೋದು ಅವಾಗಿಂದನೂ ಕ್ರೇಜ್ ಇದೆ.
ಹ್ಞೂ ಹ್ಞೂ ವಿಡಿಯೋಸ್ ಅಂತ ಹೇಳಿದಾಗ ಟಿಕ್ ಟಾಕು, ರೀಲ್ಸು ಅದೆಲ್ಲ ಮಾಡ್ತಾ ಇದ್ರಾ
ರೀಲ್ಸ್, ನಾನು ರೀಲ್ಸ್ ಇನ್ಸ್ಟಾ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ. ಆವಾಗಿಂದನೂ ಅಷ್ಟೇ ಇದೇ ಅದೇ ಇದರಲ್ಲೇ ನಾನು ಬೆಳೆದಿದ್ದಂದರೆ ಇನ್ಸ್ಟಾಗ್ರಾಮಿಂದನೇ ಖಂಡಿತ, ಅದಂತೂ ಹೌದು madam.
ನೀವು? Okay.
Two hundred K followers ಇದೆ ಅವ್ರ ಪೇಜ್ಗೆ.
ಹ್ಞೂ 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 ಅಲ್ಲ ಅಲ್ಲ, ಇವಾಗ ಓಕೆ. ಆವಾಗ ಇನ್ಸ್ಟಾಗ್ರಾಮ್ ನಿಮ್ಮ ಪರ್ಸ್ನಲ್ ಅಕೌಂಟಾ?
ಅದೇ ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡಿನೇ
ಇಲ್ಲ, ಆ ಪರ್ಸ್ನಲ್ ಅಕೌಂಟೇ ಅದು. ಇವಾಗ ಅದು ಬಿಸ್ನೆಸ್ ಅಕೌಂಟ್ ಆಗಿದೆ.
ಓಕೆ.
ನನ್ನ ರೀಚ್ ಬಂದು ಒಂದು ಹತ್ತು ಕೋಟಿ ಜನ ತನಕ ನೋಡಿದ್ದಾರೆ ಮೇಡಮ್.
ಹತ್ತು ಕೋಟಿ.
ಒನ್ ಮಂತ್ಗೆ.
ಒಂದು ಹಾಂ ಒಂದು ಮಂತ್ ಮಂತ್ಗಲ್ಲ, ಒಂದು ರೀಲ್ ಹೋಗಿರೋದು.
ಓಕೆ,
ಹತ್ತು ಕೋಟಿ ಜನ ರೀಲ್ ರೀಚ್ ಆಗಿದೆ ಒಂದು ಟೈಮಲ್ಲಿ
ಒಂದು ಟೈಮಲ್ಲಿ ಅಂದರೆ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ.
ಸ್ಟಾರ್ಟ್ ಮಾಡಿದವಾಗ.
ಓ ಓಕೆ ಓಕೆ.
ಅಂದರೆ ಒನ್ ರುಪಿಗೆ ಒನ್ ಟೀ ಶರ್ಟ್ ಅಂತ ನಾನು ಗಿವ್ ಅವೇ ಕೊಟ್ಟಿದ್ದೆ ಮೇಡಮ್ ಕಸ್ಟಮರ್ಗೆ.
ಒಂದು ರೂಪಾಯಿಗೆ one T shirt, how it's possible?
ಒಂದು T shirt, ಹಾಂ, ಅಂದರೆ ಲಾಸ್ ಮಾಡ್ಕೊಂಡು ಕೊಟ್ಟಿದ್ದು, ಒಂದು ಕಸ್ಟಮರ್ ಕ್ವಾಲಿಟಿಗೋಸ್ಕರ, ಕಸ್ಟಮರ್ ಕ್ವಾಲಿಟಿ ಗೊತ್ತಾಗಬೇಕು ಅಂತ ಮಾಡಿದ್ದದು.
ಹೇಗೆ ಸಾಧ್ಯ ಆಯಿತು ನಿಮಗೆ ಲಾಸ್ ಆಗ? ಹಾಂ, ಆವಾಗ ನಿಮ್ಮ ಅಂಗಡಿಲಿ ಜಾತ್ರೆನಾ?
ಟೂ ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಒಂದು ಏನು ನಾನು ಇನ್ನೂರು ಜನಕ್ಕಂತ ಹೇಳಿದ್ದು, ಒಂದು ಸಾವಿರ ಜನಕ್ಕೆ ಕೊಟ್ಟೆ.
ಹಾಂ, ಅಂದರೆ ಒಂದು ರೂಪಾಯಿ ಟೀ ಶರ್ಟ್ ಯಾರು ಬಿಡ್ತಾರೆ? ಹಾಂ. ಹ್ಞೂ
ಹತ್ತತ್ರ ನನಗೆ ಒಂದು ಇಪ್ಪತ್ತಿಂದ ಇಪ್ಪತ್ತೈದು ಸಾವಿರ ಜನ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಮ್ಮ ಶಾಪ್ ರಾಮಮೂರ್ತಿನವ್ರು ಓಪನ್ ಆಗಿತ್ತು. ಆವಾಗ ಒನ್ ಲ್ಯಾಕ್ ಮೆಂಬರ್ಸ್ ಬಂದಿದ್ದರು ಓಪನಿಂಗ್ಗೆ.
ಓಕೆ.
ಆವಾಗ ತೌಸಂಡ್ಗೆ ಟೆನ್ ಸ್ವೆಟ್ ಸೆಟ್ಸ್ ಅಂತ ಇತ್ತು. ಆವಾಗ ಕೊಟ್ಟವಾಗ ಫುಲ್ಲು ಜನ ಸ್ಟೇಷನ್ಗೆಲ್ಲ ಕರ್ಕೊಂಡೋಗಿದ್ರು, ಎಲ್ಲ ಕಂಪ್ಲೇಂಟ್ ಎಲ್ಲ ಆಗಿತ್ತು.
ಹ್ಞೂ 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 ಕಂಪ್ಲೇಂಟ್ ಯಾಕೆ?
ಇನ್ನು ಅಷ್ಟು ಜನ ಫುಲ್ ಪಬ್ಲಿಕ್. ಅವತ್ತೆಲ್ಲ ಶಾಪೇ ಕ್ಲೋಸ್ ಇತ್ತು ಮೇಡಮ್, ಆ ರೋಡೇ ಬ್ಲಾಕ್ ಆಗೋಗಿತ್ತು.
ಓಕೆ, ಪಬ್ಲಿಕ್ಕಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತೆ.
ಹಾಂ, ಪಬ್ಲಿಕ್ ತೊಂದರೆ ಆಗೈತೆ ಅಂತ ಮಾಡಿ ಎಲ್ಲ ತೊಂದರೆ ಆಗಿತ್ತು, ಎಲ್ಲರೂ
ಹಾಂ, ಈ ಥರ ಎಲ್ಲ ಗಿಮಿಕ್ಕೆಲ್ಲ ಮಾಡಿದ್ದೀರಾ ನೀವು?
ತುಂಬ ಆಗಿದೆ. ಅಂದರೆ ಇಡೀ ಕರ್ನಾಟಕದಲ್ಲೇ ಒಂದು ಫೇಮ್ ಕ್ರಿಯೇಟ್ ಮಾಡಿದ್ದೀನಿ ಬ್ರೋಝೋನ್ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್.
ಅಂದರೆ
ಇವಾಗ ನೋಡಿದರೆ ನಿಮ್ಮ Brozone Insta page two lakh ಇದೆ.
ಹಾಂ, ಟೂ ಲ್ಯಾಕ್ ಇದೆ. ಅದನ್ನು ಇನ್ನೂ ಮುಂದಕ್ಕೆ ತೊಗೋಬೇಕು.
ಹ್ಮ್
ಇವಾಗ ರೀಸೆಂಟಾಗಿ ಯೂಟ್ಯೂಬ್ ಚಾನಲ್ಲು ಓಪನ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ರೆಸ್ಟ್ ಅದು ಇದು ಎಲ್ಲ ಆಗಿದೆ, ಆಲ್ಮೋಸ್ಟ್ ರೀಲ್ಸ್ ಎಲ್ಲ ಅಪ್ಲೋಡ್ ಆಗ್ತಾಯಿದೆ, ಅದು ಕಂಪ್ಲೀಟ್ ಆಗ್ತಾಯಿದೆ.
ಹ್ಮ್ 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 ಓಕೆ, ನೆಕ್ಸ್ಟ್ ಇನ್ನು ಬೇರೆ ಬೇರೆ ಬಿಸ್ನೆಸ್ ಮಾಡ್ಬೇಕು. ಇದೇ ಬಿಸ್ನೆಸ್ಸಲ್ಲಿ ಬ್ರಾಂಚ್ಗಳನ್ನ ಇಡೀ ಕರ್ನಾಟಕದಲ್ಲಿ ಓಪನ್ ಮಾಡ್ಬೇಕಂತ ಕನಸ ಹೇಗೆ ಏನು?
ಇದೇ ಇಲ್ಲ. ಹಾಂ, ನನ್ನ ಕನಸೇನು ಅಂದರೆ ಬಡವ್ರಿಗೆ ಒಳ್ಳೆ ಬಟ್ಟೆ ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತ ಹಳ್ಳಿ ಕಡೆ ಓಪನ್ ಮಾಡಬೇಕಂತ ಪ್ಲ್ಯಾನ್ ಇದೆ ಮೇಡಮ್.
ಹ್ಮ್ ಹ್ಮ್.
ಹಳ್ಳಿ ಕಡೆಗಲೇ ನಾವು ಟಾರ್ಗೆಟ್ ಇರೋದು.
ನಿಮ್ಮ ಚಿಕ್ಕ ವಯಸ್ಸಲ್ಲಿ ನಿಮ್ಮ ಹತ್ರ ಎಷ್ಟು ಬಟ್ಟೆಗಳಿತ್ತು?
ನಮ್ಮ ಬಟ್ಟೆ ಅಂತ ಬಂದರೆ ಒಂದು ಚಿಕ್ಕ ಇನ್ಸಿಡೆಂಟ್ ಇದೆ. ನಮ್ಮ ಮಾವ ಅವ್ರಿಗೆ ತುಂಬ ಬಟ್ಟೆ ಇಸ್ಕೊಡ್ತಾಯಿದ್ರು. ಏನಕ್ಕಂದರೆ ಅವರು ಆ ಸ್ಟೇಜಲ್ಲಿ ಇದ್ದಿರಲಿಲ್ಲ, ಆವಾಗ ತುಂಬ ಈಸ್ಕೊಡ್ತಾಯಿದ್ರು ನಮಗೆ.
ಬೇರೆಯವ್ರನ್ನ ಬಟ್ಟೆ ಹಾಕೊಂಡು ಬೆಳೆದಿದ್ದು ನೀವು, ಬಟ್ಟೆ ಇರಲಿಲ್ಲ ಅಂದರೆ ಏನಾದರೂ ಚೆನ್ನಾಗಿರೋ ಬಟ್ಟೆಗಳು ಬೇಕು.
ಹಾಂ ಹೌದು, ಇತ್ತು ಮೇಡಮ್ ಬಟ್ಟೆ. ನನ್ನ ನೋಡಿ, ದೇವರು ನನ್ನ ಇದರಲ್ಲಿ ಯಾವುದೇ ಕಷ್ಟದಲ್ಲೂ ಸುಖದಲ್ಲೂ ಅಷ್ಟೇ ನನಗೆ ಬಟ್ಟೆ ಊಟ ಯಾವತ್ತೂ ಕಡಿಮೆ ಮಾಡಿಲ್ಲ. ಬಟ್ಟೆ ಅಷ್ಟೇ ಊಟನೂ ಅಷ್ಟೇ ಯಾವತ್ತಿಗೂ ಕಡಿಮೆ ಆಗಿಲ್ಲ. ಒಳ್ಳೆ ಬಟ್ಟೆ ಒಳ್ಳೆ ಊಟ ತಿಂದೀರಿ, ಅಷ್ಟೇ ಬೇಕಾಗಿರೋದು ನಮ್ಮ ಜೀವನಕ್ಕೆ.
ಟೆರೆಸ್ ಗಾರ್ಡನ್ ಬೇರೆ ಮಾಡಿದ್ದೀರಾ?
ಹೌದಣ್ಣ.
ಓ.
ಓ, ತುಂಬ ಚೆನ್ನಾಗಿದೆಯಲ್ಲ ಸಿಟ್ಔಟ್ ಏರಿಯಾ ಮೇಲೆ ಒಂದು ಟೆರೆಸ್ ಮೇಲೆ.
ಹಾಂ, ಬರ್ಡೇಸ್ ಮಾಡಬೇಕು ಅಂತ ಹುಡುಗರು ಇರ್ತಾರಲ್ಲ ಮೇಡಮ್, ಇದು ಹುಡುಗರಿಗೆ ಅವರು ಅವ್ರಿಗೆ ಅಂತ ರೂಮ್ ಮಾಡಿರೋದು.
ಹ್ಞೂ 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 ಓಕೆ.
ಎಲ್ಲ ಹುಡುಗರು ಇಲ್ಲೇ ಇರೋದು.
ಹ್ಞೂ ಹ್ಞೂ
ಊಟ ಎಲ್ಲ ನೈಟ್ ನಮ್ಮಮ್ಮ ಮಾಡ್ತಾರೆ. ಪ್ರತಿಯೊಬ್ರಿಗೂ ಮೂವತ್ತು ಜನಕ್ಕೂ ನಮ್ಮಮ್ಮನೇ ಮಾಡೋದು.
ಮೂವತ್ತು ಜನಕ್ಕೂ ಇಲ್ಲಿ ಟೆರೆಸ್ ಮೇಲೆ ಬಂದರೆ ನಿಮ್ಮದೇ ಆದಂಥ ಟೆರೆಸ್ ಗಾರ್ಡನ್ ಜೊತೆಗೆ ಇಲ್ಲಿ ಒಂದು ಸಪ್ರೇಟಾಗಿ ಒಂದು ಗ್ರೀನ್ ಎಲ್ಲ ಡೆಕೋರೇಟಿವ್ ಆಗಿ ಮಾಡಿದ್ದೀರಾ.
ಹೌದಾ ಮೇಡಮ್. ನಮ್ಮಮ್ಮಗೆ ಗಿಡಗಳಂದರೆ ತುಂಬ ಇಷ್ಟ ಮೇಡಮ್.
ಹ್ಞೂ ಹ್ಞೂ
ಅದರಿಂದ ಅವ್ರಿಗೆ ಅಂತ ಮಾಡಿರೋದು.
ಇಲ್ಲೇ ಒಂದು ಫಾರ್ಮ್ ಥರ ಫೀಲ್ ಆಗಲಿ ಅಂತ.
ಹಾಂ, ಸ್ವಲ್ಪ ಕುತ್ಕೊಂಡು ನೆಮ್ಮದಿಗಿರ್ಬೋದು ಅಂತ.
ಇಲ್ಲಿ ಇಲ್ಲಿ ಏನು ಕು- ಕೆಳಗಡೆನೂ ಕುತ್ಕೊಬೋದು, ಪಿಲ್ಲೋ ಎಲ್ಲ ಕೊಟ್ಟಿದ್ದೀರಾ. ಡೆಕೋರೇಟಿವ್ ಪರ್ಪಸ್ ಅಷ್ಟೇನಾ ಅಥವಾ ಇಲ್ಲೂ ಏನಾರು ಯೂಸ್ ಮಾಡ್ತೀರಾ?
ಅಂದರೆ ಇಲ್ಲ, ಹುಡುಗರು ಇಲ್ಲೇ ಮಲ್ಕೊತಾರೆ. ಹಾಂ, ನೈಟ್ ಟೈಮ್ ಇಲ್ಲೇ ಮಲ್ಕೊತಾರೆ.
ನೈಟ್ ಟೈಮು? ಆಹಾ, ನ್ಯಾಚುರಲ್ ಏರ್ ಬರುತ್ತೆ, ಎಂಥ ತಂಪಿರುತ್ತೆ.
ಹೌದು,
ಓಕೆ.
ಒಳಗಡೆನೂ ಇರ್ತಾರೆ, ಇಲ್ಲೂ ಮಲ್ಕೊತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಡಿಸ್ಟರ್ಬ್ ಇಲ್ದಿರ. ನಾವು ಫಂಕ್ಷನ್ ಇವಾಗ ನಮ್ಮ ಮೊನ್ನೆ ನಮ್ಮ ಮಚ್ಚನ್ ರೀಸೆಂಟಾಗಿ ಬರ್ಡೇ ಆಯಿತು, ಇಲ್ಲೇ ಫಂಕ್ಷನ್ ಬರ್ಡೇ ಮಾಡಿದ್ದು ಆ ಥರ.
ಹ್ಞೂ ಓ ಬ್ರೋ, ನೀವು ನೆಕ್ಸ್ಟ್ ಲೆವೆಲು ಬ್ರೋ ಹಾಗಾದರೆ ರಾಜೇಶ್ ಬ್ರೋ. ಓಕೆ, ಎಲ್ಲೂ ಹೊರಗಡೆ ಹೋಗಿ ಇವೆಂಟ್ ಅವ್ರಿಗೆ ಯಾರಿಗೂ ಕೂಡ ಅವಶ್ಯಕತೆನೇ ಇಲ್ಲ, ಮನೇಲೇ ಒಂದು ಡೆಕೋರೇಟಿವ್ ಆಗಿ ಮಾಡಿದ್ರೆ ಸಾಕು. ಇಲ್ಲೇ ತಗೋಬಾ, ಹ್ಯಾಪಿ ಬರ್ಡೇನಾದರೂ ಮಾಡು, ಏನಾದರೂ ಮಾಡು, ಇಲ್ಲೇ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಥರ ಎಲ್ಲ ಇದು ಮಾಡ್ತೀರಾ. ಓಕೆ, ನಿಮ್ಮ ಅಕ್ಕ ಭಾವ ಏನು ಮಾಡ್ತಾ ಇರೋದು? ನಿಮ್ಗೆ ಸಪೋರ್ಟಿವ್ ಆಗಿದ್ದಾರಲ್ಲ?
ನಮ್ಮ ನಮ್ಮ ತಂಗಿ ನಮ್ಮ ಭಾವ ಬಂದು ಲೈಕ್ ಹಾಂ ನಮ್ಮ ತಂಗಿ ಇದೇ ಶಾಪ್ ಒಂದು ಶಾಪಲ್ಲಿ ಇರ್ತಾರೆ.
ತಂಗಿ.
ಇನ್ನೊಂದು ಏನಂದರೆ ನಮ್ಮ ನಾಲ್ಕು ಶಾಪಲ್ಲೂ ಒಬ್ಬೊಬ್ಬರು ಇರ್ತಾರೆ ಮೇಡಮ್. ಒಂದು ನಮ್ಮ ವೈಫ್ ಒಂದು ಶಾಪಲ್ಲಿ, ಒಂದು ನಮ್ಮ ಸಿಸ್ಟರ್ ಒಂದು ಶಾಪಲ್ಲಿ, ನಮ್ಮ ಅಪ್ಪ ಒಂದು ಶಾಪಲ್ಲಿ, ನಾನು ನಾಲ್ಕು ಶಾಪ್ಗೂ ವಿಸಿಟ್ ಮಾಡ್ತೀನಿ. ನಮ್ಮ ಭಾವ ಒಂದು ಸಾಫ್ಟ್ವೇರ್ದು ವರ್ಕ್ ಮಾಡ್ತಾಯಿದ್ದಾರೆ. ಬಟ್ ಸಂಜೆ ಬಂದು ಈ ಜಿ ಎಸ್ ಟಿದು ಅದೆಲ್ಲ ಅದೆಲ್ಲ ಅವ್ರು ನೋಡ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಒಂದೊಂದು ಅಂಗಡಿಯಲ್ಲಿ ಒಬ್ಬೊಬ್ಬರು ಇದ್ದೇ ಇರ್ತಾರೆ ಮೇಡಮ್ ಪ್ರತಿದಿನ.
ಅಂದರೆ ಫ್ಯಾಮ್ ಫ್ಯಾಮಿಲಿ ಸಪೋರ್ಟ್ ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಇವಾಗ ನೀವು ನಾಲ್ಕು ಬ್ರ್ಯಾಂಚ್ ಮಾಡಿದ್ರೆ ಅಲ್ಲಾರೋ ಒಂದು ಕ್ಯಾಶಿಯರ್ ಇಟ್ಟರು ಕೂಡ ನಿಮ್ಗಷ್ಟು ತೃಪ್ತಿ ಇರಲ್ಲ ಅನ್ಕೋತೀನಿ. ಇವಾಗ ಫ್ಯಾಮಿಲಿ ಒಬ್ರು ಇದ್ದರೆ ನಮ್ಮವ್ರು ಯಾರೋ ಇದ್ದಾರೆ, ಸಮಾಧಾನ ಆಯಿತು ಅಂತ ಹೇಳಿ.
ಇನ್ನೊಂದು ಏನಂದರೆ ನೋಡಿ, ಇವತ್ತು ನೀವು ಬರ್ತಾಯಿದ್ದೀರಿ ಅಂದ್ಬಿಟ್ಟು ಎಲ್ಲರೂ ಇದ್ದಾರೆ ಮನೇಲಿ ಅಷ್ಟೇ.
ಓ,
ಹಾಂ, ಸಂಡೇ ಅಂತಲೂ ಇಲ್ಲ, ಮಂಡೇ ಅಂತಲೂ ಇಲ್ಲ, ಪ್ರತಿದಿನವೂ ಶಾಪಲ್ಲಿ ಇರ್ತಾರೆ.
ಅಂದರೆ ಯೂಶ್ವಲಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ನಿಮ್ಮ shop?
ನಮ್ಮ ಬೆಳಿಗ್ಗೆ ten o'clock to night ten o'clock ಪ್ರತಿದಿನ ಅಷ್ಟೆ, ಟೆನ್ ಟು ಟೆನ್ ಇರುತ್ತೆ.
ಸಂಡೇನೂ? ಓಕೆ.
ಫಸ್ಟೇ ಬೇರೆ ಥರ ಮಾತಾಡ್ತಾಯಿದ್ರು, ಇವಾಗೇ ಬೇರೆ ಥರ ಇದೆ ರೆಸ್ಪಾನ್ಸು, ಒಂದು ಮರ್ಯಾದೆನೇ ಬೇರೆ ಇದೆ.
ಹ್ಞೂ
ಇನ್ನೊಂದು ನನಗೆ ಖುಷಿ ಅಂದರೆ ತುಂಬ ಏನಂದರೆ, ಎಲ್ಲೋದರೂ ಬ್ರೋಝೋನ್ ಅಂತ ಮಾತಾಡಿಸ್ತಾರೆ ಮೇಡಮ್.
ಹ್ಞೂ
ಅದು ಎಲ್ಲಿಗೋದ್ರೂ ಸಿಗಲ್ಲ ಅದು.
ಓಕೆ. ನೀವು ಹೆಂಗೆ ಮಾರ್ಕೆಟಿಂಗ್ ಮಾಡ್ದಲ್ಲೇ ನಿಮ್ಮ ಫೇಸ್ ಎಲ್ಲ ಹೆಂಗೆ ಗೊತ್ತಾಗಿದ್ದು?
ಮ್ಯಾಮ್, ನನ್ನ ಮಾರ್ಕೆಟಿಂಗ್ ಇದೆಯಲ್ಲ, ಇನ್ಸ್ಟಾಲೇ ಮೇಯ್ನ್.
ಓ, ಇನ್ಸ್ಟಾದಲ್ಲೇ ನಿಮ್ಮನ್ನು ರೆಕಗ್ನೈಸ್ ಮಾಡಿದ್ದು.
ಇನ್ಸ್ಟಾ ನಂದು, ಇನ್ಸ್ಟಾಗ್ರಾಮೇ ನಂದು ಮೈನ್ ಇದ್ದಿದ್ದು.
ಹ್ಞೂ
ಇಡೀ ಕರ್ನಾಟಕದಲ್ಲೇ ಒಂದು ಬ್ರೋಝೋನ್ ಅನ್ನೋದು ಒಂದು ಫೇಮ್ ಇದೆ, ಹೆವಿ ಫೇಮ್ ಇದೆ.
ಓಕೆ.
ಇವಾಗೂ ಅಷ್ಟೇ, ಅದಕ್ಕೆ ಅಂತ ಫ್ಯಾನ್ಸ್ ಇದ್ದಾರೆ.
ಹ್ಞೂ Bro ಝೋನ್ಗೆನೆ ಎ
ಹಾಂ, ಅದಕ್ಕೆ ಅಂತ ನಮ್ಮ ಫ್ಯಾಮ್ಲಿ ಇದೆ, ಇನ್ಸ್ಟಾ ಫ್ಯಾಮ್ಲಿನೇ ಅನ್ಬೋದು.
ಎಲ್ಲೆಲ್ಲಿಂದ ಬಂದು ತಗೊಳ್ತಾರೆ ನಿಮ್ಮ ಕಾಸ್ಟ್?
ನಮ್ಮ ಚಿಕ್ಕ ಚಿಕ್ಕಮಗಳೂರು ಎಲ್ಲ ತುಂಬ ತುಂಬ ದೂರದಿಂದ ಒಬ್ಬೊಬ್ರು ಆದರೆ ಟ್ರೈನು ಇವತ್ತು ಹತ್ತಿ ಒಂದಿನ ಬಿಟ್ಟು ಆ ಥರ ಬಂದಿರೋರು ಫೋಟೋಸ್ ಕಳಿಸಿ ಟ್ರೈನ್ ಟಿಕೆಟ್ ತೋರಿಸಿ ಬಂದಿರೋರು ಇದ್ದಾರೆ ಮೇಡಮ್.
ಅಂದರೆ ನಿಮ್ಮಲ್ಲಿ ಕಡಿಮೆ ಸಿಗುತ್ತೆ, ಬೆಸ್ಟ್ ಕ್ವಾಲಿಟಿ ಅಂತ ಎಲ್ಲ ಹುಡ್ಕೊಂಬರ್ತಾರೆ ಎಲ್ಲಿಂದಲೂ.
ಹಾಂ, ಓ ಇನ್ನೊಂದು ನನ್ನ ನೋಡೋಕ್ಕಂತಲೇ ಒಂದು ನಾಲ್ಕು ಒಂದು ಇಷ್ಟು ಜನ ಅಂತ ಬಂದಿದ್ದಾರೆ.
ಅಬ್ಬಬ್ಬ, ಏನು ಬ್ರೋ ನೀವು?
ಅಂದರೆ ಒಂದು ಪ್ರೀತಿ ಮೇಡಮ್, ಖಂಡಿತ ಒಂದು ಪ್ರೀತಿ ಅನ್ಬೋದು.
ಓಕೆ. ಹ್ಞೂ ಹ್ಞೂ
ನನ್ನ ಕಡೆಯಿಂದ ಎಷ್ಟಾಗುತ್ತೋ ಒಂದು ಫೈವ್ ಪರ್ಸೆಂಟ್ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ ಬಡವ್ರಿಗೆ ಅಂತನಲ್ಲ.
ಹ್ಞೂ ಹ್ಞೂ ಹ್ಞೂ
ಗಿವ್ ಅವೇಸು ಗಿವ್ ಅವೇಸ್ ಯಾಕಂದರೆ ಮೊನ್ನೆ ಎಲ್ಲ ಆರ್ ಸಿ ಬಿ ಗೆದ್ದವಾಗ ಒಂದು ಸಾವಿರ ಶರ್ಟ್ಸ್ ಫ್ರೀಯಾಗಿ ಕೊಟ್ಟಿದ್ದೆ, ಐನೂರು ಶರ್ಟ್ ಫ್ರೀಯಾಗಿ ಕೊಟ್ಟಿದ್ದೆ.
ಕ್ರೇಜಿ ಹಂಗಾದ್ರೆ ನೀವು.
ಆ ಥರ ಗಿವ್ ಅವೇಸ್ ತುಂಬ ಕೊಡ್ತಾ ಇರ್ತೀನಿ.
ಓಕೆ.
ವೀಕ್ಲಿ ತಿಂಗ್ಳಿಗೆ ಒಂದು ಗಿವ್ ಅವೇ ಇದ್ದೇ ಇರುತ್ತೆ, ಒಂದು ಐನೂರು ಶರ್ಟು ಸಾವಿರ ಶರ್ಟು
ಹಾಗಾದ್ರೆ ನಿಮ್ಮ ಇನ್ಸ್ಟಾ ಪೇಜಲ್ಲಿ ಏನು ಬರುತ್ತೆ ಬ್ರೋಝೋನಲ್ಲಿ ಅಂತೆಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ.
ಅಂತ ಕಾಯ್ತಾ ಇರ್ತಾರೆ. ಹೌದು ಮೇಡಮ್,
ಅಂದರೆ ಫ್ರೀಯಾಗಿ ಯಾರಿಗುಂಟು ಯಾರಿಗಿಲ್ಲ, ಅದು ಬೆಸ್ಟ್ ಕ್ವಾಲಿಟಿ ಬಟ್ಟೆ ಫ್ರೀಯಾಗಿ ಸಿಗಬೇಕಾದ್ರೆ ಯಾರ್ಯಾಕೆ ಬೇಡ ಅಂತಾರೆ ಅಂತ ಹೇಳಿ ಎಲ್ಲ ವೆಯ್ಟ್ ಮಾಡಿಕೊಂಡು ಚೂಸ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ ಅಂದಂಗಾಯಿತು.
ಹೌದು. ಇವಾಗ ರೀಸೆಂಟಾಗಿ ನಾನು ಸ್ಟಾರ್ಟ್ ಮಾಡಿದಾಗ ಒಂದು ಏರಿಯಾಲಿ ಒಂದು ಎರಡು ಇತ್ತು, ಇವಾಗ ಹತ್ತು ಅಂಗ್ ಹತ್ತು ಅಂಗಡಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಖುಷಿನೇ, ನನಗೇನು ಸ್ಯಾಡ್ನೆಸ್ ಏನೂ ಇಲ್ಲ, ಖುಷಿನೇ.
ಹ್ಞೂ ಹ್ಞೂ ಬಿಸ್ನೆಸ್ ಅಂದಮೇಲೆ ಕಾಂಪಿಟೇಷನ್ ಇದ್ದೇ ಇರುತ್ತೆ.
ಏನಕ್ಕೆ ಅಂದರೆ ಕಾಂಪಿಟೇಷನ್ ಅಂತಲ್ಲ ಮೇಡಮ್, ಕಡಿಮೆ ಬಜೆಟ್ಗೆ ಎಲ್ಲರಿಗೂ ಸಿಗ್ತಾ ಇದೆಯಲ್ಲ, ಅದೊಂದು ಖುಷಿ ಆಗುತ್ತೆ.
ಹ್ಞೂ ಓಕೆ. ಇವಾಗ ನಾಲ್ಕೈದು ಬ್ರಾಂಚಿಂದ ಎಷ್ಟು ಇನ್ವೆಸ್ಟ್ಮೆಂಟ್ ಆಯಿತು?
ನಂದು ಒಂದು ಬ್ರಾಂಚ್ಗೆ ಏನಿಲ್ಲ ಅಂದ್ರೂ ಸಿಕ್ಸ್ಟಿ ಲ್ಯಾಕ್ಸ್ ಆಗುತ್ತೆ ಮೇಡಮ್, ಅರವತ್ತು ಲಕ್ಷ ಆಗುತ್ತೆ.
ಅರವತ್ತು ಲಕ್ಷ.
ಸಿಸ್ಟರ್ಸ್ ಒಂದು ಮೊನ್ನೆ ರೀಸೆಂಟಾಗಿ ಓಪನ್ ಮಾಡಿದ್ದು ನನಗೇನಿಲ್ಲ ಅಂದರೂ ಒಂದು ಎಂಬತ್ತು ಲಕ್ಷ ಆಗಿತ್ತು.
ಓಕೆ.
ಲೇಡೀಸ್ದು ನಾವು ಅನ್ಕೊತೀರಷ್ಟೇ, ತುಂಬ ಖರ್ಚಿದೆ, ಬಟ್ ಎಕ್ಸ್ಪೆಕ್ಟೇ ಬೇರೆ ಇದೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಥರ ತುಂಬ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ನಾವು ನಾವು ಅನ್ಕೊತೀರಿ ಒಂದರಲ್ಲೇ ಸರೋಗುತ್ತೆ ಅಂತ ಅಲ್ಲ, ಅದರಲ್ಲಿ ಎಷ್ಟು ವೆರೈಟಿ ತಂದರೂ ಸಾಕಾಗಲ್ಲ.
ಹ್ಞೂ
ನೆಕ್ಸ್ಟು ಸ್ಯಾರೀಸ್ ಪ್ಲ್ಯಾನ್ ಇದೆ, ಸ್ಯಾರೀಸ್ ಮಾಡಬೇಕು ಅಂತ
ಹ್ಞೂ ಓಕೆ. ಇದರಲ್ಲೇ ಈ ಕ್ಲಾತಿಂಗ್ ಬಿಸ್ನೆಸ್ಸಲ್ಲಿ ಲೈಕ್ ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು ಎಲ್ಲನೂ ಅಂತ ಹೇಳ್ಬಿಟ್ಟು, ಅಂದರೆ ಆಲ್ ಇನ್ ಒನ್ ಎಲ್ಲ ಒಂದೇ ಕಡೆ ಸಿಗಬೇಕು.
ಸ್ಟೆಪ್ ಹೋಗಬೇಕು ಅಂತ ಒಂದು ಆಸೆ ಇದೆ. ಎಲ್ಲ ಒಂದೇ ಕಡೆ ಎಲ್ಲ ಎಲ್ಲ ಪ್ರತಿಯೊಂದು ಸಿಗಬೇಕು ಅಂತ ಪ್ಲ್ಯಾನ್ ಇದೆ.
ಇವಾಗ ಬ್ರೋಝೋನಿಗೆ ಬಂತು ಅಂತ ಹೇಳಿದರೆ ಮೆನ್ಸ್ ವೇರು ಎಲ್ಲ.
ಕಿಡ್ಸು, ಲೇಡೀಸ್ದು ಎಲ್ಲರಿಗೂ ಸಿಗಬೇಕು ಅಂತ ನೆಕ್ಸ್ಟ್ ಪ್ಲ್ಯಾನ್ ಇದೆ.
ಓಕೆ.
ಅದೊಂದು ದೊಡ್ಡದಾಗಿ ಮಾಡಬೇಕು ಅಂತ ಒಂದು ಆಸೆ ಇದೆ.
ಅಂದರೆ ಫ್ಯೂಚರಲ್ಲಿ ಒಂದು ಐದಾರು ವರ್ಷ ಬಿಟ್ಟ ಮೇಲೆ ಇವ್ರನ್ನ ಮಾತಾಡ್ಸೋದಕ್ಕೆ ಸಿಗಲ್ಲ ಹಾಗಾದರೆ.
ಆ ಥರ ಇಲ್ಲ ಇಲ್ಲ ಮೇಡಮ್,
ಅಸಿಸ್ಟೆಂಟ್ ಎಲ್ಲ ಇಟ್ಕೊಂಡಿರ್ತಾರೆ. ಇವಾಗೇನೋ ಎಷ್ಟು ಈಸಿಯಾಗಿ ಬನ್ ಅಂತ ಹೇಳಿ ಮಾತುಕತೆ ಮಾಡ್ತಾ ಇದ್ದೀವಿ, ನೆಕ್ಸ್ಟ್ ಆ ಲೆವೆಲ್ಲಿಗೆ ಬೆಳೀರಿ.
ಇಲ್ಲ ಇಲ್ಲ ಮೇಡಮ್, ಆ ಥರ ನೋಡಿ, ಆ ಥರ ಇಲ್ಲ, ಆ ಥರ ಬೇಡ ಬೇಡ ಅಂತ ನಾನು ಕೇಳ್ಕೊತೀನಿ.
ಯಾಕೆ?
ನೆಮ್ಮದಿ ಇರೋಲ್ಲ ಮೇಡಮ್.
ಹಾಂ.
ಇವಾಗೇ ಇಷ್ಟಿದೆ ಪ್ರೆಷರ್ಸು, ಮತ್ತು ಅದು ಬಂದ್ಬಿಟ್ರೆ ತುಂಬ ನೆಮ್ಮದಿ ಕೆಟ್ಟೋಗ್ಬಿಡುತ್ತೆ.
ಓಕೆ.
ಫ್ಯಾಮ್ಲಿ ಜೊತೆ ಇರೋಕ್ಕಾಗಲ್ಲ,
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಎಫೆಕ್ಟ್ಸ್.
ಅಲ್ಲ, ಎಲ್ಲೋ ಯಾವುದೋ ಊರಿಂದ ಬಂದಿದ್ದಂಥ ಹುಡುಗ ಇಲ್ಲಿ ರಾಮಮೂರ್ತಿ ನಗರದಲ್ಲಿ ಈ ಥರ ಶಾಪ್ ಹಾಕಿದ್ರೆ ಈ ಲೋಕಲ್ ಏಟ್ಸ್ ಎಲ್ಲ ಯಾವ ರೀತಿ ಸಪೋರ್ಟ್ ಮಾಡಿ, ಏನು ಕಿರಿಕಿರಿ ಆ ಥರ ಏನಿಲ್ಲ?
ಇಲ್ಲ ಮೇಡಮ್, ಲೋಕಲ್ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇಲ್ಲೂ ಅಂತಲೇ ಅಲ್ಲ, ಪ್ರತಿಯೊಂದು ಕಡೆನೂ ಅಷ್ಟೇ.
ಹ್ಞೂ ಹ್ಞೂ
ಹೆಚ್ಚಿದಾಗಿ ಹೇಳ್ಬೇಕು ಅಂದರೆ ಹೊಸಕೋಟೆಯಲ್ಲಿ ನಮ್ಮ ಒಂದು ಸೀನಣ್ಣವರು, ರಘುವಣ್ಣವರು, ಇವ್ರು ಬಂದು ಅಕ್ಷಯ್ ಫುಡ್ ಫ್ಯಾಕ್ಟ್ರಿ ಅಂತ ಒಂದು ಫುಡ್ ಫ್ಯಾಕ್ಟ್ರಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅವರಂತೂ ನಮ್ಮಪ್ಪ ನಮ್ಮಮ್ಮ ಹೆಂಗೋ ಅವರು ಹಂಗೆ ಮೇಡಮ್.
ಹ್ಮ್.
ಏನಕ್ಕೆ ಅಂದರೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ, ಅಷ್ಟು ಇಷ್ಟು ಸಪೋರ್ಟ್ ಮಾಡಿಲ್ಲ. ಒಂದು ಯಾವುದೇ ಕ ಅಂದರೆ ಪರಿಚಯ ಒಂದೇ ವಾರಕ್ಕೆ ಅಲ್ಲಿ ಅಂಗಡಿ ಹಾಕಕ್ಕೆ ಕೊಟ್ಟರು.
ಹ್ಮ್.
ಪ್ರತಿಯೊಂದು ಬ್ಯಾಕ್ ಸಪೋರ್ಟ್ ತುಂಬ ಇದ್ದಾರೆ. ದುಡ್ಡು ಯಾರಾದರೂ ಕೊಡ್ತಾರೆ ಮೇಡಮ್, ಎಕ್ಸೆಟ್ರಾ ದುಡ್ಡಲ್ಲ, ಬ್ಯಾಕ್ ಸಪೋರ್ಟ್ ಅನ್ನೋದು ಇರಲೇಬೇಕು
ಎಷ್ಟು ಸಾಲ ಮಾಡಿದ್ದೀರಾ ಇವಾಗ? ನಿಮ್ಮ ತಲೆ ಮೇಲೆ ಎಷ್ಟು ಸಾಲ ಇದೆ?
ಮ್ಯಾಮ್. ನಂದು ಸಾಲ ಅಂದ್ಬಿಟ್ಟು ಮನೆಯದು ಒಂದು ಒಂದು ಕೋಟಿ ತನಕ ಸಾಲ ಇದೆ, ಒಂದು ಹತ್ತು ಕಾರ್ದೊಂದು ಇದೆ, ಆ ಥರ ತುಂಬ ಇದೆ.
ಓ, ಸಾಲನೇ ಕೋಟ್ಯಾಂತರ ರೂಪಾಯಿ ಸಾಲ ಇದೆ.
ಹಾಂ ಇದೆ.
ಹಾಗಾದ್ರೆ ನೀವು ಒಂದು ನಿಮಿಷ ಕೂರಂಗಿಲ್ಲ, ಏನಿಲ್ಲ, ಯಾವಾಗ ಕೂತ್ಕೊಂಡ್ರು ಕ್ಯಾಲ್ಕುಲೇಟ್ ಮೈಂಡೇ ತೀರಿಸ್ಲೇಬೇಕಾಗುತ್ತೆ.
ಹೌದು ಮ್ಯಾಮ್, ಮಾಡ್ತಾನೆ ಇರಬೇಕು, ಬಿಸ್ನೆಸ್ ರೊಟೇಟ್ ಆಗ್ತಾನೆ ಇರಬೇಕು, ಬಿಸ್ನೆಸ್ ನಾವು ಮಾಡ್ತಾನೆ ಇರಬೇಕು.
ಹಾಂ ಹಾಂ
ಒಂದಿನ ಬಿಸ್ನೆಸ್ ಆಗಿಲ್ಲ ಅಂದರೂ ಟೆನ್ಷನ್ಸ್ ಇದ್ದೇ ಇರುತ್ತೆ.
ಓಕೆ, ಆಲ್ the best, ಒಳ್ಳೇದಾಗಲಿ.
Thank thank you.
Next ಬರೋನಷ್ಟರೊಳಗಡೆ ಕರ್ನಾಟಕದಲ್ಲಿ ನಾವು ಯಾವುದೇ ಊರಿಗೆ ಹೋದ್ರೂ ಕೂಡ ನಮ್ಮ ಬ್ರೋಝೋನ್ ಅವ್ರದ್ದು ರಾಜೇಶ್ ಬ್ರೋದು ಶಾಪ್ ಇದೆ ಅಂತ ಹೇಳಂಗೆ ಆಗಬೇಕು ನೀವು.
ಖಂಡಿತ ಮೇಡಮ್, ನಿಮ್ಮ ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್.
ಏಯ್, ನಮ್ಮ ಆಶೀರ್ವಾದ ಏನಿಲ್ಲ, ನಿಮ್ಮ ಶ್ರಮ ಅಷ್ಟೇ. ಓಕೆ, ಒಂದು ಫೈನಲ್ ಆಗಿ ಹೆಂಗೆ ಎಂಟರ್ಪ್ರಿನರ್ಗೆ ಯಾರಾದರೂ ಒಂದು ಬಟ್ಟೆ ಶಾಪ್ ಇಡಬೇಕು ಅಂದವ್ರಿಗೆ ಬೇಸಿಕ್ಕಾಗಿ ಏನೆಲ್ಲ ಇರಬೇಕು?
ಮ್ಯಾಮ್ ಇವಾಗ ನಾನು ರೀಸೆಂಟಾಗಿ ಫ್ರಾಂಚೈಸಿ ಅನ್ನೋದು ಓಪನ್ ಮಾಡಿದ್ದೀನಿ.
ಹ್ಞೂ
ಆ ಥರ ಎಲ್ಲ ಯಾರಾದರೂ ಓಪನ್ ಮಾಡಬೇಕು ಅಂದರೆ ಡೈರೆಕ್ಟಾಗಿ ವಿಸಿಟ್ ಮಾಡಿ ಮಾತಾಡ್ಬೋದು.
ನಿಮಗೆ ಕಡಿಮೆ ಬೆಲೆಗೆ ಅತಿ ಗುಣಮಟ್ಟದ ಒಂದು ಮೆನ್ಸ್ ವೇರ್ ಸಿಗಬೇಕು ಅಂತ ಹೇಳಿದರೆ ರಾಮಮೂರ್ತಿ ನಗರ, ಸಹಕಾರ ನಗರ, ಶಕ್ತಿನಗರ, ಹೊಸಕೋಟೆಯಲ್ಲಿ ಇವ್ರದ್ದು ಶಾಪ್ ಇದೆ, ಬ್ರೋಝೋನ್ ಮೆನ್ಸ್ ವೇರ್ ಅಂತ ಹೇಳಿ. ಒಮ್ಮೆ ವಿಸಿಟ್ ಮಾಡಿ. ವಿಸಿಟ್ ಮಾಡೋಕ್ಕಾಗ್ಲಿಲ್ವಾ, ಇವ್ರದ್ದು ಆನ್ಲೈನ್ ಕೂಡ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರ ಬ್ರೋಝೋನ್ ಮೆನ್ಸ್ ವೇರ್ ಅಂತಲೇ ಇದೆ. ಅಲ್ಲಿ ಹೋಗಿ ಇವ್ರಿಗೆ ಪಿನ್ ಮಾಡಿದರೆ ಸಾಕು, ನಿಮ್ಗೆ ಯಾವ ಡೀಟೇಲ್ಸ್ ಬೇಕು, ಯಾವ ಥರ ಕಾಸ್ಟ್ಯೂಮ್ ಬೇಕು, ಎಲ್ಲ ಡೀಟೇಲ್ಸ್ ಸಿಗುತ್ತೆ. Thank you.
Thank you.